ಆಕಾಶವಾಣಿ. ಸ್ಟಾನ್ಫರ್ಡ್ ವಿಶ್ವವಿದ್ಯಾಲಯ ಸಿದ್ಧಪಡಿಸಿರುವ ಜಗತ್ತಿನ 2% ವಿಜ್ಞಾನಿಗಳ ಪಟ್ಟಿಯಲ್ಲಿ ಸ್ಥಾನ ಪಡೆದ ಕುವೆಂಪು ವಿಶ್ವವಿದ್ಯಾನಿಲಯದ Department of P.G.Studies and Research in mathematics ನ Dr.B.J. ಗೀರೀಶ್ ಅವರೊಂದಿಗೆ ಸಂವಾದ. ಈ ಸಂವಾದದಲ್ಲಿ ಭಾಗವಹಿಸಲಿದ್ದಾರೆ ಆಕಾಶವಾಣಿ ಭದ್ರಾವತಿಯ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್.
ಕೇಳುಗರೆ, ಪ್ರತಿ ವರ್ಷ ಸ್ಟಾನ್ಫರ್ಡ್ ವಿಶ್ವವಿದ್ಯಾನಿಲಯ ಜಗತ್ತಿನ ಶ್ರೇಷ್ಠ ವಿಜ್ಞಾನಿಗಳ ಒಂದು ಪಟ್ಟಿಯನ್ನು ಹೊರತರುತ್ತೆ. ಆ ಶ್ರೇಷ್ಠ ವಿಜ್ಞಾನಿಗಳ ಪಟ್ಟಿಯಲ್ಲಿ ನಮ್ಮ ಕುವೆಂಪು ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕರು ಹಾಗೂ ವಿಜ್ಞಾನಿಗಳ ಪರಿಚಯವನ್ನು ನಮ್ಮ ಹಿಂದಿನ ವಾರದ ಕಾರ್ಯಕ್ರಮದಲ್ಲಿ ಮಾಡ್ತಾ ಇದ್ವಿ. ಗಣಿತ ಅಂತಂದರೆ ಸಾಮಾನ್ಯವಾಗಿ ಕಬ್ಬಿಣದ ಕಡಲೆ ಅಂತ ಹೇಳ್ತೀವಿ. ಆದರೆ ಕಬ್ಬಿಣದ ಕಡಲೆಯನ್ನು ಹುರಿಗಡಲೆಯ ರೀತಿಯಲ್ಲಿ ಸುಲಭವಾಗಿ ಅರ್ಥೈಸಿಕೊಂಡು, ಆಸಕ್ತಿಯನ್ನು ಬೆಳೆಸಿಕೊಂಡು, ಅದರಲ್ಲಿಯೇ ಒಂದಿಷ್ಟು ಸಂಶೋಧನೆಗಳನ್ನು ಮಾಡ್ತಾ ಇರುವಂತಹ ಒಬ್ಬ ವ್ಯಕ್ತಿಯನ್ನು ನಿಮಗೆ ಹಿಂದಿನ ವಾರ ಪರಿಚಯ ಮಾಡಿದ್ವಿ ಮತ್ತು ಅವರ ಅನುಭವಗಳ ಮೂಸೆಯನ್ನು ಇಂದಿನ ಕಾರ್ಯಕ್ರಮದಲ್ಲಿ ಇನ್ನೂ ಹೆಚ್ಚಾಗಿ ತಿಳಿಸ್ತೀವಿ ಅಂತಲೂ ಕೂಡ ಹೇಳಿದ್ವಿ. ಅವರು ಯಾರು ಅಂತ ಇನ್ನೊಂದು ಸಾರಿ ನೆನಪು ಮಾಡಿಬಿಡ್ತೀವಿ. ಅವರೇ 2%ರಲ್ಲಿ ಸ್ಥಾನವನ್ನು ಪಡೆದಂತಹ ಕುವೆಂಪು ವಿಶ್ವವಿದ್ಯಾನಿಲಯದ Department of P.G.Studies and Research in mathematics ನ professor ಆದಂತಹ Dr.B.J. ಗೀರೀಶ್ ಅವರು. ಗಿರೀಶ್ ಅವರೇ, ನಮಸ್ಕಾರ.
ನಮಸ್ಕಾರ ಸರ್.
ಗಿರೀಶ್ ಅವರೇ, ಹಿಂದಿನ ವಾರ ನೀವು mathematics ನೊಟ್ಟಿಗೆ ಜೀನ್ಸ್ನ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳ್ತಾ ಇದ್ರಿ. ನಮ್ಮ ಜೀನ್ಸು ಹೇಗೆ ಹೇಗೆ ಬರುತ್ತೆ ನಮ್ಮೊಟ್ಟಿಗೆ ಅಂತ mathematics ಕ್ಯಾಲ್ಕುಲೇಷನ್ದಲ್ಲಿ ಹೇಳ್ತಾ ಇದ್ರಿ. ಅಲ್ಲಿಂದನೇ ನಮ್ಮ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ.
ಸರ್, ಸ್ವಲ್ಪ ಖಾರ ಆದರೂ ಕೂಡ ಇದನ್ನು ನಾನು ಹೇಳಬೇಕಾಗತ್ತೆ. ಅದನ್ನು ಜನ ಯಾವ ಥರ ಭಾವಿಸ್ತಾರೋ ಗೊತ್ತಿಲ್ಲ. ಇದು ನನ್ನ ಒಪಿನಿಯನ್ನು ಇರ್ಬೋದು ಅಥವಾ ನನಗೆ ಬೇರೆಯವ್ರನ್ನ ಕೇಳಿದ್ದೆ ಅವ್ರ ಹೆಸರನ್ನು ಕೂಡ ನಾನು ಉಲ್ಲೇಖ ಮಾಡ್ತೀನಿ ಸರ್. ಆ್ಯಕ್ಚುಲಿ ನಮ್ಮಲ್ಲಿ ಇವತ್ತು ಸಾವಿರಾರು ಜಾತಿ ಇರ್ಬೋದು, ಸಾವಿರಾರು ಮತ ಇರ್ಬೋದು, ಸಾವಿರಾರು ಭೇದ ಇರ್ಬೋದು. ಬಟ್ ವೈಜ್ಞಾನಿಕವಾಗಿ ನೀವು ಯೋಚನೆ ಮಾಡೋದಾದರೆ ಹಿಂದೆ ಹೋದರೆ ಇವತ್ತು ನಮ್ಮೂರಲ್ಲಿ ಹೇಳ್ಕೊತೀವಿ, ನಮ್ಮ ಸಂಬಂಧಿಕರು ಆ ಊರಲ್ಲಿದ್ದಾರಂತೆ, ನಮ್ಮ ಸಂಬಂಧಿಕರು ಈ ಊರಲ್ಲಿದ್ದಾರಂತೆ, ಅಲ್ಲಿದ್ದಾರೆ ಇಲ್ಲಿದ್ದಾರೆ ಅಂತೇಳಿ. ಹಾಗೆ ಅವ್ರನ್ನೆಲ್ಲ ಒಟ್ಟುಗೂಡ್ಸ್ಕೊಂಡು ಬಂದರೆ ಅವರೆಲ್ಲ ಯಾರು? ಒಂದು ತಂದೆಯಿಂದ ಬಂದಂಥ ಜನ. ಇದು ಈಗ ನನಗೆ ಗೊತ್ತಿರೋ ಸಂಬಂಧಿಕರನ್ನ ನಾನು ಹೇಳ್ತಾ ಇರೋದು. ಹೀಗೇನೆ ನಾನು ಇನ್ನೂ ತುಂಬ ಡೀಪಾಗಿ ನಾನು ಫ್ಯಾಮಿಲಿ ಟ್ರೀ ತಗೊಂಡು ಹೋದರೆ ನಾನು ದೇವ್ರು ಯಾಕೆಂದರೆ ಹುಟ್ಟುವಾಗ ನೀನು ಈ ಜಾತಿ ಈ ಜಾತಿ ಅಂತ ಯಾರನ್ನೂ ಹುಟ್ಟಿಸಿಲ್ಲ ಅಲ್ವಾ ಸರ್? ಹೆಣ್ಣು ಗಂಡು ಅಂತ ಎರಡು ಮಾಡಿಬಿಟ್ಟಿದ್ದು ಬಿಟ್ಟರೆ ಯಾರನ್ನೂ ಈ ಜಾತಿ ಈ ಜಾತಿ ಅಂತ ಹುಟ್ಟಿಲ್ಲ. ಅದು ಎವಲ್ಯೂಷನ್ ಹೆಂಗಾಯ್ತು ನಂಗೆ ಬೇಕಾಗಿಲ್ಲ ಸರ್. ಬಟ್ ಸೈಂಟಿಫಿಕ್ಕಾಗಿ ವಾಪಸ್ ಹೋದರೆ ಈ ಭಾಸ್ಕರಾಚಾರ್ಯ, ಬ್ರಹ್ಮಗುಪ್ತ, ನ್ಯೂಟನ್ನು, ಐನ್ಸ್ಟೀನು, ರಾಮಾನುಜನ್ನು, ರಾಮನ್ನು, ವಿಶ್ವೇಶ್ವರಯ್ಯ, ಅಂಬೇಡ್ಕರ್ ಎಲ್ಲರೂ ಕೂಡ ಬ್ಲಡ್ ರಿಲೇಷನ್ಸೇ ನಮಗೆ. ನಮಗೆಲ್ಲರೂ ಕೂಡ ಬ್ಲಡ್ ರಿಲೇಷನ್ಸ್.
ಹೌದು, ಯಾಕೆಂತಂದ್ರೆ ಜಗತ್ತು
ನಾನಿಲ್ಲಿ ಉತ್ಪ್ರೇಕ್ಷೆಯಾಗಿ ಹೇಳ್ತಾ ಇಲ್ಲ, ನೀವು ಸೈಂಟಿಫಿಕ್ ಆಗಿ ವಾಪಸ್ ಬನ್ನಿ. ಸೈಂಟಿಫಿಕ್ ಆಗಿ ವಾಪಸ್ ಬಂದರೆ ಇವರೆಲ್ಲ ನನ್ನ ರಿಲೇಷನ್ಸ್. ಅಂದಮೇಲೆ ಈಗ ಯೂಶ್ವಲಿ ನಮ್ಮ ಮನೆಗಳಲ್ಲಿ ಮಾತಾಡ್ತಾ ಇರ್ತೀವಿ ನಾವು, ನನ್ನ ಮಗ, ಏ ನನ್ನ ಮಗ ದೊಡ್ಡ ಮಗ ಇದಾನಲ್ಲ ಸೇಮ್ ನಮ್ಮ ಅಪ್ಪನ ಥರನೇ ಅಂತ, ಇವ್ ಸಣ್ಣ ಮಗ ಇದಾನಲ್ಲ ಸೇಮ್ ಅವ್ರ ಅಪ್ಪನ ಥರ, ಯಾರು ಹೆಂಡತಿ ಇರ್ತಾರಲ್ವ ಅವ್ರ ಅಪ್ಪನ ಥರ, ಏನೋ ಒಂದು ಒಂದು ಕಂಪ್ಯಾರಿಸನ್ ಕೊಡ್ತೀವಿ, ಕಂಪ್ಯಾರಿಸನ್ ಕೊಡ್ತೀವಿ.
ಒಟ್ನಲ್ಲಿ 3-4 ಜನರೇಷನ್
ಆಮೇಲೆ ನಮ್ಮಪ್ಪ ಹೇಳ್ತಾನೆ, ಅವ್ನು ನನ್ನಂಗೆಲ್ಲಿದನು, ನಮ್ಮ ತಾತ ಹಿಂಗೆ ಇದ್ದಿದ್ದು ಅಂತ. ಅಂದ್ರೆ ಆ ಜೀನ್ಸ್ ಹಾಗಿದ್ಮೇಲೆ ಈ ಬ್ರಹ್ಮಗುಪ್ತ, ಭಾಸ್ಕರಾಚಾರ್ಯ, ಆರ್ಯಭಟ್ಟ ಇವ್ರ ಜೀನ್ಸ್ ನಮ್ಮಲ್ಲಿ ಇರ್ಬೇಕಲ್ವಾ ಸರ್?
ಅಲ್ಲ, ನೀವು ಭೂಮಿಗೆ ಮೊದಲು ಬಂದಿದ್ದೆ ಆಡಮಿಯು ಅಂತ ಹೇಳ್ತೀವಿ ನಾವು. ಅಂದ್ರೆ ಅಲ್ಲಿಂದ ಮುಂದೆ ಎಲ್ಲ ಸಂತತಿಗಳು, ಮಾನವ ಸಂತತಿ ಬೆಳೆದಾಗಿರುತ್ತೆ ಡಾಕ್ಟರ್ ಗಿರೀಶ್ ಅವರೇ,
ಅಲ್ವಾ ಸರ್? ಈಗ ನಮ್ಗೆ ಬ್ರಹ್ಮಗುಪ್ತ ಅವ್ರದ್ದೆಲ್ಲ ಜೀನ್ಸ್ ಯಾಕೆ ಬಂದಿಲ್ಲ, ಯಾಕಿಲ್ಲ ಸರ್? ಆಕ್ಚುಲಿ ಬಂದಿದೆ, ಎಲ್ಲರಲ್ಲೂ ಇದೆ. ಈ ತೆಲುಗಲ್ಲಿ ಒಂದು ಪಿಕ್ಚರ್ ಇದೆ ಸರ್, ಸೆವೆನ್ ಸೆನ್ಸ್ ಅಂತೇಳಿ ಒಂದು ಪಿಕ್ಚರು. ಸಾಧ್ಯವಾದರೆ ನಮ್ಮ ಮಕ್ಕಳಿಗೆ ನೋಡ್ಲಿಕ್ಕೆ ಹೇಳಬೇಕು. ಅದು ಇದ್ರ DNA structure ಮೇಲೆ ತೆಗೆದಿರೋವಂಥ ಮೂವಿ ಅದು ಸರ್. ಇದು ನೋಡಿ ನಮಗೆ ಬಂದಿದೆ. ಇವತ್ತಿನ ಎಜುಕೇಷನ್ ಸಿಸ್ಟಮಲ್ಲಿ ಇದೆಯಲ್ಲ ಸರ್, ಕರ್ಜಿಗೆಯವ್ರ ಮಾತನ್ನೇ ನಾನು ಕೋಟ್ ಮಾಡ್ತಾ ಇದ್ದೀನಿ ಇಲ್ಲಿ. ಕರ್ಜಿಗೆಯವರು ಅವ್ರ ಇಂಟರ್ವ್ಯೂನ ನಾನು ಕೇಳಿಸ್ಕೊಂಡೆ, ಅವ್ರು ಹೇಳಿ ತುಂಬ ಚೆನ್ನಾಗಿ ಹೇಳಿದ್ರು ನನಗೆ. ಅವರು ಆ ಇಂಟರ್ವ್ಯೂಲ್ಲಿ ಕೇಳಿಸ್ಕೊಂಡೆ ನಾನು. ಇವತ್ತು ಎಜುಕೇಷನ್ ಸಿಸ್ಟಮ್ ಹೆಂಗಾಗಿದೆ ಅಂತಂದರೆ, ಮೊದಲು ನಾವೆಲ್ಲ ಓದ್ಬೇಕಾದ್ರೆ SLC pass ಆಗೋದೇ ಕಷ್ಟ. ಪಾಸ್ ಆಗಿದ್ದೇನೆಂದರೆ ಎದೆ ಹಿಂಗೆ ಉಬ್ಬಿಸ್ಕೊಂಡು ಊರಲ್ಲೆಲ್ಲ ಅಡ್ಡಾಡ್ತಿದ್ವಿ. ಇವತ್ತು 625 ದೊಡ್ಡ ಬರ್ತಾ ಇರೋದು ದೊಡ್ಡ ವಿಷಯ ಆಗಿಲ್ಲ.
ಆಗಿನ ಕಾಲದಲ್ಲಿ ಪೇಪರ್ನಲ್ಲಿ ಹೆಸರು ಬರ್ತಾ ಪಾಸ್ ಆದವನ ಪೇಪರ್ ಹೆಸರಲ್ಲಿ ಬಂದ್ರೆ ಊರು ತುಂಬಾ ಸ್ವೀಟ್ ಹಂಚ್ತಾ ಇತ್ತು.
ಇತ್ತು, ಪಾಸ್ ಆದವನಿಗೆ. ಹೌದೌದು ಹೌದು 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 ಸರ್, ಹೌದು ಸರ್. ಹಂಗಿದ್ದಾಗ ಇಲ್ಲಿ ಪ್ರಶ್ನೆ, ಈಗ ನಮ್ಮ ಹುಡುಗ ಇವತ್ತು ನಾವು ಲಕ್ಷಗಟ್ಟಲೆ ಕೊಟ್ಟು ಸ್ಕೂಲಿಗೆ ಸೇರಿಸ್ತಾ ಇದೀವಿ. ನಮ್ಮ ಹುಡುಗನ ಮಾರ್ಕ್ಸ್ ಚೆನ್ನಾಗಿತ್ತ, ನಾವು ಯಾರು ಸ್ಕೂಲ್ ಹತ್ರ ಹೋಗಲ್ಲ. ಮಾರ್ಕ್ಸ್ ಚೆನ್ನಾಗಿಲ್ಲ ಅಲ್ಲಂದ್ರೆ ಹೋಗಿ ಪ್ರಿನ್ಸಿಪಾಲಿಗೆ ಗಲಾಟೆ ಮಾಡ್ತೀವಿ, ಯಾಕ್ರಿ ನಮ್ಮ ಹುಡುಗ ಇಷ್ಟು ಕಡಿಮೆ ತೆಗ್ದಿದ್ದಾನೆ, ನೀವೇನು ಮಾಡ್ತಾ ಇದ್ದೀರಾ ಸ್ಕೂಲಲ್ಲಿ, ನಿಮ್ಮ ಮೇಷ್ಟ್ರು ನೋಡ್ರಿ, ಆ ಗಣಿತದ ಮೇಷ್ಟ್ರು ಏನು ಪಾಠನೇ ಮಾಡಿಲ್ಲ, ಬರೀ 40 ಬಂದಿದ್ದಾವೆ, ಅವ್ನು ಹೆಂಗೆ ಪಾಠ ಮಾಡ್ತೇನೆ ಇವನಿಗೆ ಗೊತ್ತಿಲ್ಲ, ಇವನ್ ಮಗ್ಗೆ ಮಾರ್ಕ್ಸ್ ಬಂದಿಲ್ಲ ಅಂತೇಳಿ ಗಣಿತದ ಮೇಷ್ಟ್ರು ಬ್ಲೇಮ್, ಜೊತೆಗೆ ಇಂಗ್ಲೀಷ್ ಮೇಷ್ಟ್ರು ಒಂದು ಸ್ವಲ್ಪ ಬ್ಲೇಮ್ ಆಗ್ತಾರೆ ಅಲ್ವಾ ಸರ್? ಹಿಂಗಿದ್ದಾಗ ಏನಾಗುತ್ತೆ, ಸಿಸ್ಟಮ್ಮು ಪ್ರಿನ್ಸಿಪಾಲೇ ನೋಡಪ್ಪ ಹುಡುಗನ್ ಚೆನ್ನಾಗಿ ಓದು. ಈಗ ಆ ಪೇರೆಂಟ್ ನಮ್ಮ ಹತ್ರ ಬರಬಾರ್ದಂದ್ರೆ ಏನು ಮಾಡಬೇಕು, ಮಾರ್ಕ್ಸ್ ಕೊಡಬೇಕು. ಅದಕ್ಕೆ ಏನು ಮಾಡ್ತಿದ್ದಾರೆ ಅಂತಂದರೆ, ಮೊದಲು ಒಂದು ಹಸುಗೆ ಎಷ್ಟು ಕಾಲು ಅಂತಂದರೆ 4 ಕಾಲು ಅಂತ ಬರೆದ್ರೆ 10ಕ್ಕೆ 10 ಮಾರ್ಕ್ಸ್, ಇಲ್ಲ ಬೇರೆ ಎಷ್ಟೇ ಬರೆದ್ರು ಕೂಡ 0 ಕೊಡ್ತಾಯಿದ್ರು. ಈಗ ಪೇರೆಂಟ್ಸನ್ನ ಅವಾಯ್ಡ್ ಮಾಡಬೇಕಲ್ಲ. ಇದು ಕರ್ಜಿಗೆ ಅವ್ರು ಹೇಳಿದ ಮಾತು ಸರ್, ಒಂದು ಕಡೆ ನಾನು ಇಂಟರ್ನಲ್ಲಿ ನಾನು ಹೇಳ್ತಾ ಇರೋದು. 4 ಕಾಲು ಬರೆದ್ರೆ ಇವಾಗಲೂ ಕೂಡ 10ಕ್ಕೆ 10, 3 ಬರೆದ್ರೆ 7.5, ಒಂದೇ ಒಂದು ಕಡಿಮೆ ಬರ್ದಾನೆ ಅಂತೇಳಿ. ಈ ಕೊನೆಗೆ ಹೆಂಗ್ ಆಗ್ತಿದ್ದಾರೆ ಅಂತಂದ್ರೆ ಪೇರೆಂಟ್ಸು ಇವನ್ ಹೆಸರು ಮುಗಿಸ್ಕೊಂಡ್ಬಿಡ್ತಾನೆ ಇವನ್ ಎಜುಕೇಶನ್ನ. ತನ್ನ ಮಕ್ಳಿಗೆ ಪಾಠ ಹೇಳ್ಕೊಡ್ಬೇಕಾದ್ರೆ ತನ್ನ ಮಗು ಏನೋ ಪಾಪ ಹಸುಗೆ ಎಷ್ಟು ಕಾಲು ಅಂತ ಹೇಳಿದ್ರೆ ಎಷ್ಟು ಬರ್ದಿದ್ನ ಕಣೋ ಗೊತ್ತಿಲ್ಲ, ನಾನು ಎಷ್ಟೋ ಬರ್ದಿದ್ದೆ, ಏನೋ ಒಂದಿಷ್ಟು ಮಾರ್ಕ್ಸ್ ಬಂದಿತ್ತು ನನಗೆ ಅಂತ. ಅಂದ್ರೆ ಅವ್ನು ಸಾಯೋವರೆಗೂ ಎಷ್ಟು ಕಾಲು ಅಂತ ತಿಳ್ಕೊಳ್ಳೋದೇ ಇಲ್ಲ. ಹಿಂಗಿದ್ದಾಗ ನೀವು ಹೆಂಗ್ ಸರ್ ಎಕ್ಸ್ಪೆಕ್ಟ್ ಮಾಡ್ತೀರಾ ರಾಮಾನುಜನ್ ಬರಲಿಲ್ಲ, ರಾಮನ್ ಬರಲಿಲ್ಲ, ಭಾಸ್ಕರಾಚಾರ್ಯ ಬರಲಿಲ್ಲ ಅಂತೇಳಿ?
ಹೌದು, ಈಗ ಎಲ್ಲರನ್ನೂ ಕೂಡ ರ್ಯಾಂಕ್ನ ಆಧಾರದ ಮೇಲೇನೆ ಮಕ್ಕಳ ಒಂದು
ಜಾಣ್ತನ ಅಳಿತಾ ಇದ್ದೀವಿ.
ಈಗ ರ್ಯಾಂಕ್ನ ವಿಷಯ ಬಂದಿದ್ದ ಕೇಳ್ತೀನಿ ಡಾಕ್ಟರ್ ಗಿರೀಶ್ ಅವರೇ.
ಹೌದು ಸರ್.
ತಾವು ಥರ್ಡ್ ರ್ಯಾಂಕ್ ಬಂದ್ಬಿಟ್ಟಿದ್ರಲ್ಲ
ಸರ್, ಅದು ಅವತ್ತಿನ ಕಾಲಕ್ಕೆ. ಸೊ ನಾನು 3ನೇ ಪ್ಲೇಸ್ ಸರ್.
2024ರ ಒಂದು ಎಡಿಷನ್ದಲ್ಲಿ.
ಅದೇ ಸರ್, ಅದು research.com ಅಂತ.
research.com.
ಹೌದೌದು ಸರ್, research.com ಅಂತೇಳಿ ಒಂದು ವೆಬ್ಸೈಟ್ನವರು ಸರ್ ಏನು ಮಾಡ್ತಾ ಇದ್ದಾರೆ, ಸೊ ಫಿಸಿಕ್ಸು, ಕೆಮಿಸ್ಟ್ರಿ, ಬಯಾಲಜಿ, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟ್ರೀಮು. ನಂದು ಇದರಲ್ಲಿ ಯಾವುದರಲ್ಲಿ ಮೆಕ್ಯಾನಿಕಲ್ ಆ್ಯಂಡ್ ಏರೋಸ್ಪೇಸ್ ಇಂಜಿನಿಯರಿಂಗ್ ಅಂತ ಸ್ಟ್ರೀಮಲ್ಲಿ. So based on again citations, H index, ಅದೇ ಅದ್ರ ಮೇಲೆ ಅವರು ಒಂದು ಮಾನದಂಡ ಇಟ್ಕೊಂಡು ಇದನ್ನು ಮಾಡಿದಾಗ, so I stood third place in India, sir.
ಹ್ಞೂ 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 ಈಗ ನೀವು ರಾಮನ್ನು ರಾಮಾನುಜನ್ನು ಎಲ್ಲ ಹೇಳ್ತಾ ಇದ್ರಿ.
ಹೌದೌದು ಸರ್.
ನೀವು ಒಂದು ಯಂಗ್ ಸೈಂಟಿಸ್ಟ್ ಅಂತ ಅವಾರ್ಡನ್ನು ತಗೊಂಡ್ರಿ ಅಂತ ನೆನಪು ನನಗೆ.
ಸರ್, ಅದು ಒಂದು ಎರಡು ರಾಮನ್ ಇದೆ ಸರ್.
ಹಾಂ, CV Raman Young Scientist State Award ಒಂದಿದೆ.
ಒಂದಿದೆ ಸರ್. ಇನ್ನೊಂದು CV Raman PDFಗೆ ಅಂತೇಳಿ ಒಂದು ರಾಮನ್ ಅವಾರ್ಡ್ ಅಂತ ಕೊಟ್ಟಿದ್ರು ಸರ್, UGCಯಿಂದ, ಗೌರ್ಮೆಂಟ್ ಆಫ್ ಇಂಡಿಯಾ.
ಹ್ಞೂ
ಅಮೇರಿಕಕ್ಕೆ ಹೋಗ್ಲಿ, ಈಗ ಒಂದು ವರ್ಷ PhD, I mean post doctorate ಮಾಡಲಿಕ್ಕೆ, ರಿಸರ್ಚ್ ಮಾಡಲಿಕ್ಕೆ ಅಂತೇಳಿ 2015ರಲ್ಲಿ ನಾನು ಅಮೇರಿಕಾದಲ್ಲಿ ಒಂದು ವರ್ಷ ಇದ್ದೆ ಸರ್. ಅದು ಗೌರ್ಮೆಂಟ್ ಸ್ಪಾನ್ಸರ್ಡ್. ಅದು CV Raman award ಅಂತ ಕೊಟ್ಟಿದ್ರು ಸರ್, ಈ Fellowship sir.
ಹ್ಞೂ ಫೆಲೋಶಿಪ್ಪು. ಹ್ಞೂ
20ರಲ್ಲಿ Sir CV Raman Young Scientist Award ಅಂತೇಳಿ ಗೌರ್ಮೆಂಟ್ ಆಫ್ ಕರ್ನಾಟಕ ಕೊಟ್ಟಿರುವಂಥದ್ದು ಸರ್ ಅದು.
ನೀವು ನೇಷನ್ ವೈಡು 942 ವರ್ಲ್ಡ್ ರ್ಯಾಂಕಿಂಗ್ನಲ್ಲಿ ಈ ಏರೋಸ್ಪೇಸ್ ಇಂಜಿನಿಯರಿಂಗ್ ಆ್ಯಂಡ್ ಇದರದ್ದು ಇನ್ನೊಂದು mathematical.
Mechanical and aerospace engineering research.comನವರು.
ಹಾಂ
ಅವರು ಈ ಸ್ಟ್ಯಾನ್ಫೋರ್ಡ್ನವ್ರು ಹೆಂಗೆ ಬಿಡ್ತಾ ಇದ್ದಾರೆ, ಅವರು ಕೂಡ ವರ್ಷ ಬಿಡ್ತಾರೆ ಸರ್ ಲಿಸ್ಟು.
ಹಾಂ
ಅವರು ಈಗ 3 ವರ್ಷದಿಂದ ಬಿಡ್ತಾ ಇದ್ದಾರೆ ಸರ್.
ಹ್ಞೂ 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 ಹ್ಞೂ
ಮೊದಲು ಇರಲಿಲ್ಲ ಅದು. ಅದರಲ್ಲಿ ನಿಮ್ಮ ಇನ್ಸ್ಟಿಟ್ಯೂಷನಲ್ಲಿ ಎಷ್ಟನೇ ರ್ಯಾಂಕಲ್ಲಿದೆಯಾ, ಇಂಡಿಯಾದಲ್ಲಿ ಎಷ್ಟನೇ ರ್ಯಾಂಕಲ್ಲಿದೆಯಾ, ಏಷ್ಯಾದಲ್ಲಿ ಎಷ್ಟನೇ ರ್ಯಾಂಕಲ್ಲಿದೆಯಾ, ವರ್ಲ್ಡಲ್ಲಿ ಎಷ್ಟನೇ ರ್ಯಾಂಕಲ್ಲಿದೆಯಾ ಅಂತೇಳಿ ಕ್ಲಾಸಿಫಿಕೇಶನ್ ಕೊಡ್ತಾರೆ ಸರ್.
ಹ್ಞೂ
ಆ ಕ್ಲಾಸಿಫಿಕೇಶನಲ್ಲಿ ನಾನು ಸೊ ಈ ಲಾಸ್ಟ್ 3 ಇಯರ್ಸಿಂದ ಫಸ್ಟ್ ವರ್ಷ ನಾನು I stood in third place.
ಹ್ಞೂ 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 ಹ್ಞೂ
Second ವರ್ಷ ನನಗೆ 23ರಲ್ಲಿ, 22ರಲ್ಲಿ I stood in eighth place.
ಹ್ಞೂ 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 ಹಾಂ,
ಎಂಟನೇ ಪ್ಲೇಸಿಗೆ ಬಂದೆ ನಾನು. ಡೌನ್ ಆಯಿತು ನಂದು. ಯಾಕೆಂದ್ರೆ ಅದು ಆಬ್ವಿಯಸ್, ಸೈಟೇಷನ್ಸ್ ಕಡಿಮೆ ಆಯಿತು, ಇದಾಯ್ತು ಅಂದರೆ ಕೆಳಗಡೆ ಹೋಗ್ತೀನಿ. ಮತ್ತೆ 23ರಲ್ಲಿ again I jump to third place, sir.
ಹೌದು.
ಮತ್ತೆ ಮೂರನೇ ಪ್ಲೇಸಿಗೆ ನಾನು ಬಂದಿದ್ದೀನಿ. ಈ ನೆಕ್ಸ್ಟ್ ಎಷ್ಟನೇ ಪ್ಲೇಸಲ್ಲಿ ಬರ್ತೀನಿ ಗೊತ್ತಿಲ್ಲ ಸರ್ ಅದು.
ಅಲ್ಲ, ಅದು ಇನ್ನೂ ಉನ್ನತ ಸ್ಥಾನದಲ್ಲಿ ಬರಲಿ ಅನ್ನೋದು ನಮ್ಮ ಆಶಯ ಡಾಕ್ಟರ್ ಗಿರೀಶ್ ಅವರೇ.
ಗೊತ್ತಿಲ್ಲ ಸರ್. Thank you sir, thank you.
ಆದರೆ ಒಂದು ನಿಮ್ಮದು India Top Cited Paper Award 2022ದಲ್ಲಿ ಬಂತು.
ಹೌದು ಸರ್. ಅಂದರೆ ಈಗ ನಮ್ಮ ರಿಸರ್ಚ್ ಪೇಪರ್ಸನ್ನು ಸೈಟೇಷನ್ಸ್ ಮಾಡ್ತಾರೆ ಸರ್.
ಹ್ಞೂ
ಅಂದರೆ ಈಗ ನಮ್ಮ ವರ್ಕನ್ನು ಗಿರೀಶ್ ಅವ್ರು ಹಿಂಗೆ ಮಾಡಿದ್ದಾರೆ, ಸೊ ಇದ್ರ ಬೇಸ್ ಮೇಲೆ ನಾನು ಹಿಂಗೆ ಮಾಡ್ತಾ ಇದ್ದೀನಿ. ಗಿರೀಶ್ ಅವ್ರು ಹಿಂಗೆ ಮಾಡಿದ್ರು, ಅದಕ್ಕೆ ನಾನು ಈ ಥರ ಬೇರೆ ಥರ ನಾನು ಮಾಡ್ತಾ ಅಂದರೆ ಕಂಪ್ಯಾರಿಸನ್ ಕೊಡ್ತಾರಲ್ಲ sir, that is so called citation.
ಹ್ಞೂ ಹ್ಞೂ ಹ್ಞೂ
ಆ ಸೈಟೇಷನ್ ಕೊಡುವಾಗ ಆ ಪೇಪರ್ಗೆ ಆ ವರ್ಷದಲ್ಲಿ ಅತಿ ಹೆಚ್ಚು ಸೈಟೇಷನ್ಸ್ ಬಂದಿರೋ ಸರ್ ಆ ವರ್ಷದಲ್ಲಿ.
ಹ್ಞೂ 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 ಹಾಗೇನೆ ನಿಮ್ಮ ಪೇಪರ್ಗಳ ಪಬ್ಲಿಷ್ಗೇನು ಕಡಿಮೆ ಮಾಡ್ಕೊಂಡಿಲ್ಲ ಡಾಕ್ಟರ್ ಗಿರೀಶ್ ಅವರೇ.
ಒಂದು
ಏನು ಸುಮಾರು 446 ಪೇಪರ್ಗಳು, ಜರ್ನಲ್ಗಳು.
ಇಲ್ಲ, ಈಗ ಜಾಸ್ತಿ ಇದೆ ಸರ್. ಅರೌಂಡು 480 ಇರ್ಬೋದು ಅನ್ಕೋತೀನಿ ಸರ್ ಈಗ ಈ ಅಟ್ ಪ್ರೆಸೆಂಟ್.
ಹಾಂ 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 ಹಾಗೆಯೇ ಸೈಟೇಷನ್ಗೆ ಹೋದರೆ ಭಾಳ ಹೈಯೆಸ್ಟ್ ಟಾಪ್ ಮೋಸ್ಟ್ 13,000ದವರೆಗೆ ಸೈಟೇಷನ್ನು ಕೂಡ ನಿಮ್ಮ ಪೇಪರ್ಗಳದ್ದಾಗ್ತಾ ಇದೆ.
ಹ್ಞೂ ಸರ್. ಅಂದರೆ ನನ್ನ ರಿಸರ್ಚನ್ನ ಬೇರೆಯವ್ರು ಫಾಲೋ ಮಾಡ್ತಾ ಇದ್ದಾರೆ ಅಂತ ಅರ್ಥ ಸರ್ ಅದು.
ಅಂದರೆ ಜಗತ್ತಿನಾದ್ಯಂತ ಅಷ್ಟು ಜನರು ನಿಮ್ಮ ರಿಸರ್ಚ್ಗಳನ್ನು ಫಾಲೋ ಮಾಡ್ತಾ ಇರೋದಕ್ಕೆ this is index.
ಹೌದೌದೌದು ಸರ್, ಫಾಲೋ ಮಾಡ್ತಾ ಇದ್ದಾರೆ. ಹೌದೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಅಂದರೆ ಆ ಥರ ಮ್ಯಾಜಿಕ್ ಏನು ಮಾಡಿದ್ರಿ?
ಸರ್, ಮ್ಯಾಜಿಕ್ ಇಲ್ಲ ಸರ್. ಜನಗಳಿಗೆ ಏನು ಈಗ ನಾನು ಒಂದಕ್ಕೆ ಸ್ಟಿಕ್ಕನ್ನು ಹಾಕಿ ಕೂತ್ಕೊಳ್ಳಿಲ್ಲ ಸರ್.
ಹ್ಞೂ
ಫಸ್ಟು ನನ್ನ ಕೆರಿಯರ್ ಶುರು ಮಾಡಿದ್ದು ಅಪ್ಲಿಕೇಶನ್ಸ್ ಆಫ್ ಡಿಫರೆನ್ಷಿಯಲ್ ಜಾಮಿಟ್ರಿ ಅನ್ನೋದ್ರ ಮೇಲೆ ಮಾಡ್ತಾ ಇದ್ದೆ ಸರ್ ನಾನು ಫ್ಲೂಯಿಡ್ ಮೆಕ್ಯಾನಿಕ್ಸಲ್ಲಿ.
ಹ್ಞೂ ಹ್ಞೂ ಹ್ಞೂ
ನನಗೆ ಅದರಲ್ಲಿ ಲೈಫ್ ಇಲ್ಲ, ನಾನು ಇದರಲ್ಲಿ ಜಾಸ್ತಿ ಮುಂದೆ ಬರಲಿಕ್ಕೆ ಆಗಲ್ಲ ಅಂತ ಗೊತ್ತಾಯಿತು.
ಹ್ಞೂ
ಅವತ್ತು ಏನು ಪ್ರೆಸೆಂಟ್ ಸಿಚುಯೇಷನ್ ನಡೀತಾ ಇತ್ತು, ಆ ಸ್ಟ್ರೆಚಿಂಗ್ ಶೀಟ್ ಪ್ರಾಬ್ಲಮ್ ಮೇಲೆ ತುಂಬ ಜನ ವರ್ಕ್ ಮಾಡ್ತಾ ಇದ್ದಾರೆ. ಈ ರಬ್ಬರ್ ಶೀಟ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾರಲ್ಲ ಸರ್, ಒಂದು ದಪ್ಪಂದು ಅದನ್ನು ಎಳೆದ್ಬಿಟ್ಟು ಶೀಟ್ ಥರ ಮಾಡೋ ಅದು ಮ್ಯಾಥಮೆಟಿಕಲ್ ಮಾಡಲಿಂಗ್ ಆ ಬೇಸ್ ಮೇಲೆ ವರ್ಕ್ ಮಾಡ್ತಾಯಿದ್ರು.
ಹಾಂ ಹಾಂ
ನಾನು ಅದಕ್ಕೆ ಜಂಪ್ ಆದೆ.
ಹ್ಞೂ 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 ಹ್ಞೂ
ಅಲ್ಲಿ ತುಂಬ ಚೆನ್ನಾಗಿ ಕೆಲಸ ಆಯಿತು ನನಗೆ. ಅದಾದಮೇಲೆ ನಾನು ಅಷ್ಟಕ್ಕೆ ನಿಂತ್ಕೊಳ್ಳಿಲ್ಲ. ಈ ನ್ಯಾನೋ ಫ್ಲೂಯಿಡ್ಡು ನ್ಯಾನೋ ಟೆಕ್ನಾಲಜಿ ಅನ್ನೋದು ಪಿಕ್ಚರಿಗೆ ಬಂತು.
ಬಂತು. ಹೌದು.
ನಾನು ಅದನ್ನು ಅಡಾಪ್ಟ್ ಮಾಡಿಕೊಂಡೆ ನನ್ನ ರಿಸರ್ಚಲ್ಲಿ.
ಹ್ಞೂ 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 ಹ್ಞೂ
ಅದಾದಮೇಲೆ ಮತ್ತೆ ಈಗ ಬೈಕಲ್ಲಿ ಹೆಡ್ ಇದೆಯಲ್ಲ ಸರ್, ಬೈಕ್ ಹೆಡ್ಡು, ನಮ್ಮ ಗೀಸರಲ್ಲಿ, ಕಾರ್ ರೇಡಿಯೇಟರಲ್ಲಿ ಫಿನ್ ಸ್ಟ್ರಕ್ಚರ್ ಬರುತ್ತೆ.
ಹ್ಞೂ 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 ಹ್ಞೂ
ನಾನು ಅಮೇರಿಕಾದಲ್ಲಿದ್ದಾಗ ನಮ್ಮ ಗೈಡು ಪ್ರೊಫೆಸರ್ ಗೊರ್ಲಾ ಅಂತೇಳಿ, ಗಿರೀಶ ಇದಕ್ಕೆ ಫ್ಯೂಚರ್ ತುಂಬ ಚೆನ್ನಾಗಿದೆ, ಇದ್ರ ಮೇಲೆ ವರ್ಕ್ ಮಾಡು ಅಂತ.
ಹ್ಞೂ ಹ್ಞೂ
ನಾನು ಬೈ that time ನಾನು ಇಂಡಿಯಾದಾಗೆ ಇಂಟ್ರೊಡ್ಯೂಸ್ ಮಾಡಿದೆ, I am the first person. ಆ ಫಿನ್ ಮೇಲೆ ಯಾರು ವರ್ಕ್ ಮಾಡ್ತಾ ಇರಲಿಲ್ಲ ಸರ್, ನಮ್ಮ ಇಂಡಿಯಾದಲ್ಲಿ ಯಾರು ವರ್ಕ್ ಮಾಡ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ನಾನು ಅಮೇರಿಕೆಯಿಂದ ಬಂದಾಗ ಅಲ್ಲಿ ನಾನು ಫಸ್ಟ್ ಪೇಪರ್ ಮಾಡಿದ್ದು, ಬಂದು ಇಲ್ಲಿ ನಾನು ಇಂಟ್ರೊಡ್ಯೂಸ್ ಮಾಡಿದ್ದು, I am the first person.
ಹೌದು. ಹಾಗಾದ್ರೆ ನೀವು US ಅಲ್ಲಿ ಪೋಸ್ಟ್ ಡಾಕ್ ಮಾಡೋದಕ್ಕೆ USಗೆ ಹೋದ್ರಿ.
ಹೌದೌದೌದು
USಗೆ ಹೋದಂಥವ್ರು ಇಂಡಿಯಾಗೆ ಬರೋದೇ ಇಲ್ಲ ಅಂತ ಇತ್ತೀಚಿನ ದಿನದ ಒಂದು ಕಾಮನ್ ಒಂದು ವರ್ಡ್.
ಸರ್, ನೀವು ಏನಾದರೂ ನನ್ನ ಸ್ನೇಹಿತರನ್ನ ಕೇಳಬೇಕು.
ಹ್ಞೂ
ನೀವು ಕುಮಾರಸ್ವಾಮಿ ಲಾಸ್ಟ್ ವೀಕ್ ಬಂದಾಗ ಅವನ್ನೇ ಕೇಳ್ಬೋದಾಯಿತು, ಗಿರೀಶ್ ಅವರು USಗೆ ಹೆಂಗೆ ಹೋದರು ಅಂತ ಕೇಳಬೇಕಾಯ್ತು ಸರ್.
ಹ್ಞೂ
ಲಿಟ್ರಲಿ ನನ್ನ ಕಣ್ಣೀರು ಆಗ್ತಾ ಹೋಗಿದ್ದು ನಾನು.
ಹ್ಞೂ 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 ಹ್ಞೂ
ನನಗೆ USA, ನನಗೆ ನನ್ನ ಫ್ರೆಂಡ್ಸ್ ಎಲ್ಲ ಹೇಳೋರು, ಏ ನಿಂದು ಅಷ್ಟು ಪಬ್ಲಿಕೇಶನ್ ಇದೆ, ಯಾವ್ದಾರು ದೇಶಕ್ಕೆ ಹೋಗಿ ಬರೋಕ್ಕಾಗಲ್ವಾ, ದೇಶಕ್ಕೆ ಹೋಗಿ ಬರೋಕ್ಕಾಗಲ್ಲ ಅಂತ.
ಹ್ಞೂ
ನಾನು
ದೇಶ ಸುತ್ತು ಕೋಶ ಓದು ಅಂತ ಹೇಳ್ಬಿಡ್ತೀವಿ ನಾವು.
ಹೌದು, ನನಗೆ ಇಂಟ್ರೆಸ್ಟ್ ಇರಲಿಲ್ಲ ಸರ್.
ಹ್ಞೂ
ನನಗೆ ಏನೋ ಒಂಥರ ನನ್ನ ದೇಶ, ನನ್ನ ಭಾಷೆ, ನಮ್ಮೂರು, ನನ್ನ ಜನ ಅನ್ನೋದು ಒಂದು ನನಗೆ ಒಂದು ಜಾಸ್ತಿ ಅಭಿಮಾನ ನನಗೆ.
ಹ್ಞೂ ಹ್ಞೂ
ನನ್ನ ಅದರಲ್ಲೂ ನನ್ನ ಸ್ಟೂಡೆಂಟ್ಸನ್ನ ಬಿಟ್ಟು ಹೊರಗಡೆ ಹೋಗೋದಂದರೆ ನಾನು ಭಾಳ ಹಿಂಸೆ ಸರ್.
ಹ್ಞೂ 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 ಹ್ಞೂ
ಅವರು ಪದೇ ಪದೇ ಹೇಳಿ ನಾನು ಅವ್ರಿಗೆ ಹೇಳ್ತೀನಿ, ನೋಡು ನಾನು ಮನ್ಸು ಮಾಡಿದ್ರೆ ಯಾವ ದೇಶಕ್ಕೆ ಬೇಕಾದ್ರೂ ಹೋಗ್ತೀನಿ, ನನಗೆ ಹೇಳ್ಬೇಡಿ ಅಂತ ಹೇಳ್ತಾ ಇದ್ದೆ. ಏಯ್ ಹೋಗು ನೀನು, ಸುಮ್ಮನೆ ಹೇಳ್ತೀಯ ಸುಮ್ಮನೆ ಹೇಳ್ತೀಯ ಅಂದು.
ಹ್ಞೂ ಹ್ಞೂ ಹ್ಞೂ
ನಂಗೆ ಆ ವರ್ಷ ತುಂಬ ಸೀರಿಯಸ್ ಆಗಿ ತೊಗೊಂಡು ಅಪ್ಲೈ ಮಾಡಿ ಚಾಲೆಂಜಿಗೆ ತೊಗೊಂಡು ಸೆಲೆಕ್ಟ್ ಆಗಿಬಿಟ್ಟೆ.
ಅದು ಒಂಥರ ಚಾಲೆಂಜ್ ತೊಗೊಂಡ್ಬಿಟ್ರಿ. ಹ್ಞೂ
ಸೆಲೆಕ್ಟ್ ಆದಮೇಲೆ ಮುಗೀತಲ್ಲ ನನ್ನ ಕೆಲಸ, I am eligible ಅಂತ.
ಹಾಂ ಹ್ಞೂ
ಬಟ್ ನನಗೆ ಓದಲಿಕ್ಕೆ ಯಾವುದೇ ಅಲ್ಲಿ ಹೋಗಲಿಕ್ಕೆ ಇಂಟ್ರೆಸ್ಟೇ ಇರಲಿಲ್ಲ ಸರ್.
ಹಾಂ ಹ್ಞೂ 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 ಹ್ಞೂ
ನಾನು ನಮ್ಮ ಮನೆಯಲ್ಲಿ ನನ್ನ ಹೆಂಡ್ತಿ, ನಮ್ಮಪ್ಪ, ನನ್ನ ಫ್ರೆಂಡ್ಸು ಎಲ್ಲರೂ ಕೂಡ ಎಂಥ ಆಪರ್ಚುನಿಟಿ ಸಿಕ್ಕಿದೆ ಬಿಟ್ಟು ನೀನು ಹೆಂಗೆ ಮಾಡ್ತೀಯ ಅಂತೇಳಿ ಭಾಳಷ್ಟು ಜನ, ಈವನ್ ಕುಮಾರಸ್ವಾಮಿ ಅವರು ಕೂಡ ನಂಗೆ ಆ ಟೈಮಲ್ಲಿ ಫೋರ್ಸ್ ಮಾಡಿ ಹೋಗ್ಬಾ ಚೆನ್ನಾಗಿದೆ USA ಅಂತೇಳಿ ಅವರು ಹೋಗಿದ್ರು.
ಹ್ಞೂ ಯಾಕಂದ್ರೆ ಅವ್ರಿಗೆ ಅನುಭವ ಇತ್ತು ಅದು.
ಅವರು ನನಗೆ ಅಲ್ಲಿ ಒಂದು ವರ್ಷ ಇರ್ಬೇಕು ಸರ್, ಒಂದು ವರ್ಷ ಅಲ್ಲಿ ಇರಬೇಕು ಅಂತಂದರೆ ಎಲ್ಲ ಬಿಟ್ಬಿಟ್ಟು ನಾನಿಲ್ಲಿ ನನಗೆ ತುಂಬ ಇದು ಸರ್.
ಹ್ಞೂ ಮಕ್ಕಳನ್ನು ಬಿಟ್ಟು ಹೋಗ್ಬೇಕಿತ್ತು.
ಎಷ್ಟು ಕಷ್ಟಬಿಟ್ಟು ಕಳೆದಿದ್ದೀನಿ ಅಂದರೆ ಬಿಟ್ಟು ಹೋಗ್ಬೇಕು.
ಮಕ್ಕಳನ್ನು ಬಿಟ್ಟು ಅಂತಂದ್ರೆ ನಾನು ಹೇಳ್ತಾ ಇರೋದು ನಿಮ್ಮ ಸ್ಟೂಡೆಂಟ್ಗಳನ್ನು ಬಿಟ್ಟು ಹೋಗ್ಬೇಕಿತ್ತು ಅಂತ.
ಹೌದೌದೌದು.
ಹಾಂ.
ಒಂದು ವರ್ಷ ಎಷ್ಟು ಕಷ್ಟ ಬಿದ್ದು ಕಾಲ ಕಳೆದಿದ್ದೀನಿ ಅಂತಂದರೆ I struggle lot.
ಹ್ಮ್.
ಕೊನೆಗೆ ನನಗೆ ಹಿಂಗೆ ಆದ್ರೆ ಆಗಲ್ಲ ಅಂತೇಳಿ ಒಂದು ಬುಕ್ ಬರಿತಾ ಕೂತ್ಬಿಟ್ಟೆ.
ಹ್ಮ್ ಹ್ಮ್ ಹ್ಮ್.
ಆ ಪುಸ್ತಕ ಬರೆದಿದ್ರಿಂದ ಒಂದು ವರ್ಷ ಹೆಂಗೋಯ್ತು ಅಂತ ಗೊತ್ತಾಗಲಿಲ್ಲ ನನಗೆ.
ಹ್ಮ್ ಹ್ಮ್.
ಹಾಗಾಗಿ ಒಂದು ವರ್ಷ ಮುಗಿಸಿದ ತಕ್ಷಣವೇ ಅಲ್ಲಿ ಆಫರ್ಗಳು ಇತ್ತು ಸರ್, ಹೋಗ್ಬೋದಾಯ್ತು.
ಹ್ಮ್.
ನಮ್ಮ ಮೇಷ್ಟ್ರು ಹೇಳಿದ್ರು, ನನ್ನ ಗೈಡು, ನೀನು ಇಲ್ಲೇ ಇರು, ಹೋಗುವಂತೆ, ಯಾಕೆ ಹೋಗ್ತೀಯ ಅಲ್ಲಿ, ನಾನು ಇಲ್ಲಿ ಹೆಲ್ಪ್ ಮಾಡ್ತೀನಿ ಅಂತೇಳಿ.
ಹ್ಮ್.
ಆಪರ್ಚುನಿಟೀಸು ಬರ್ತಿತ್ತು ಸರ್.
ಹಾಂ ಹಾಂ.
ಬಟ್ ನನಗೆ ನಮ್ಮ ಯೂನಿವರ್ಸಿಟಿ, ಯಾಕೆಂದರೆ ಎಲ್ಲ ಕೊಟ್ಟಿದೆ ಸರ್ ನಮ್ಮ ಯೂನಿವರ್ಸಿಟಿ. ನನಗೆ ಹೆಸರು ಕೊಟ್ಟಿದೆ, ಊಟ ಕೊಟ್ಟಿದೆ, ನಮ್ಮ ಮನೆ ನನ್ನನ್ನು ನಂಬ್ಕೊಂಡಿರೋರ್ನ ಎಲ್ಲರನ್ನೂ ಚೆನ್ನಾಗಿಟ್ಟಿದೆ ನಮ್ಮ ಯೂನಿವರ್ಸಿಟಿ. ಆ ಯೂನಿವರ್ಸಿಟಿಗೆ ನಾನು ಋಣ ತೀರಿಸ್ಬೇಕಲ್ವ ಸರ್?
ಹೌದು, ಇತ್ತೀಚಿನ ದಿನದಲ್ಲಿ ನಾನು ಈ ಉದ್ದೇಶಕ್ಕೇ ಡಾಕ್ಟರ್ ಗಿರೀಶ್ ಅವರೇ ಭಾಳಷ್ಟು ಜನರು ಸಂದರ್ಶನ ಮಾಡ್ತಾ ಇರಬೇಕಂತ ಸಂದರ್ಭದಲ್ಲಿ ನಮ್ಮ ಈ ಒಂದು ಪೋಷಕರ ತಲೆಯಲ್ಲಿ ಇದೆಯಲ್ಲ, ನಮ್ಮ ಮಗ ಫಾರಿನ್ನಿಗೆ ಹೋಗಬೇಕು, ಅಲ್ಲಿ ಓದಬೇಕು ಅಂತ.
ಹಾಂ ಹಾಂ
ಆದರೆ ಭಾಳಷ್ಟು ಸಾಧನೆ ಮಾಡಿದವರು, ಮಾಡ್ತಾ ಇರೋರು ಅಮೆರಿಕಕ್ಕಿಂತ ಅಥವಾ ಫಾರಿನ್ ಕಂಟ್ರೀಸಿಗಿಂತ ಇಂಡಿಯಾದಲ್ಲಿಯೇ ಅಪಾರ್ಚುನಿಟಿ ಇದೆ, ಇಂಡಿಯಾದಲ್ಲಿ ಇದು ಸಾಧಿಸ್ಬೋದು ಅನ್ನೋದನ್ನು ಹೇಳ್ತಾ ಇದ್ದೀರಿ. ಇದನ್ನು ಕೇಳೋದಕ್ಕೆ ಭಾಳ ಸಂತೋಷ ಆಗುತ್ತೆ.
ಅಫ್ಕೋರ್ಸ್ ಸರ್, ನಾನು ಈಗ ಹೊರಗಡೆ ಹೋಗೋರನ್ನ ನಾನು ದೂಷಣೆ ಮಾಡ್ತಾಯಿಲ್ಲ ಸರ್.
ಹೌದು.
ಇವತ್ತು ನಾಳೆ ನನ್ನ ಮಗ ಏನಾದ್ರು ಹೋಗ್ತೀನಿ ಅಂತಂದ್ರೆ ನಾನು ಅವ್ನು ಕಳಿಸ್ಕೊಡ್ಲಿಕ್ಕೆ ನಾನು ತಯಾರಿದ್ದೀನಿ.
ಹ್ಮ್.
ಎಕ್ಸ್ಪೋಜರ್ ಸಿಗುತ್ತೆ ಸರ್. ನೀವು ಹೊರಗಡೆ ಹೋಗಬೇಕು, ಆ ಟೆಕ್ನಾಲಜಿ ಕಲ್ತ್ಕೋಬೇಕು, ಅಲ್ಲಿ ಹೊಸದು ಏನಿದೆ, ನಮ್ಮ ದೇಶದಲ್ಲಿ ಏನಿಲ್ಲ ಅದನ್ನು ಒಳ್ಳೆಯದು ಅದನ್ನೆಲ್ಲ ಕಲ್ತ್ಕೋಬೇಕು, ಅದನ್ನು ತಂದು ನಿನ್ನ ದೇಶದಲ್ಲಿ ಇಂಪ್ಲಿಮೆಂಟ್ ಮಾಡ್ಬೇಕು ಸರ್.
ಹ್ಮ್. ಹೌದು. ಹೌದು. ಹೌದು.
ಅವಾಗ ನನ್ನ ದೇಶ ಮುಂದೆ ಬರುತ್ತೆ.
ಹೌದು. ಅಂದರೆ ಇತ್ತೀಚಿನ ದಿನದಲ್ಲಿ ಏನಾಗಿದೆ, ನಮ್ಮ creamy layer institution IIT, IIScಯಲ್ಲಿ ಓದಂಥವರು ವಿದೇಶದಲ್ಲಿ ಹೋಗಿ ಸೇವೆ ಸಲ್ಲಿಸ್ತಾರೆ.
ಹಾಂ,
ಅವರ ಉಪಯೋಗ ನಮ್ಮ ಭಾರತಕ್ಕೆ ಆಗ್ತಾ ಇಲ್ಲ.
ಅದು ವಿಪರ್ಯಾಸ ಸರ್ ಅದು.
ಅದು ಮುಂದಿನ ದಿನದಲ್ಲಿ ಆಗಲಿ ಅನ್ನೋದು ಕೂಡ ಒಂದು. ಹಾಗೆಯೇ ಅಮೆರಿಕದಲ್ಲಿ ಒಂದು ವರ್ಷ ಇರಬೇಕಿದ್ರೆ ಪುಸ್ತಕ ಬರ್ದೀನಿ ಅಂತ ಅಂದ್ಬಿಟ್ರಿ ಡಾಕ್ಟರ್ ಗಿರೀಶ್ ಅವರೇ, ನೀವು ಬರೀ ಒಂದೇ ಅಲ್ಲ 11 ಪುಸ್ತಕ ಬರ್ದಿದ್ದೀರಿ.
ಹೌದು ಸರ್. ಅಲ್ಲಲ್ಲ, ಅಲ್ಲಿ ಕೂತ್ಕೊಂಡು ಒಂದು ಪುಸ್ತಕ ಬರೆದೆ ಅಂತ ಹೇಳಿದೆ ಸರ್. ಅಲ್ಲಿ ಕೂತ್ಕೊಂಡು ನನಗೆ ಆ ಒಂದು ವರ್ಷ ನಾನು ಕಳಿಬೇಕಾಗಿತ್ತು.
ಹ್ಮ್.
ನನ್ನ ಡ್ರೀಮು ಇತ್ತು ಈ ಸಬ್ಜೆಕ್ಟ್ ಮೇಲೆ ನಾನು ಒಂದು ಬುಕ್ ಬರಿಬೇಕು ಅಂತೇಳಿ.
ಹ್ಮ್.
ಆ ಬುಕ್ಕನ್ನ ಅರೌಂಡ್ 600 ಪೇಜಸ್ ಸರ್ ಅದು.
ಹ್ಮ್ ಹ್ಮ್ ಹ್ಮ್.
ಅರೌಂಡ್ 600 ಪೇಜಸ್ಸು ನನಗೆ ಆ ಪುಸ್ತಕನ ನಾನು ಅಲ್ಲಿ ಕಂಪ್ಲೀಟ್ ಮಾಡಿಕೊಂಡೆ ಸರ್.
ಹಾಗೇನೆ 11 ಪುಸ್ತಕ ಅಂದರೆ ಎಲ್ಲ mathematics ರಿಲೇಟೆಡ್.
ಹೌದು ಸರ್, 100% mathematics ಸರ್.
ಹಾಗೇನೆ ನೀವು ಫಾರಿನಿಗೆ ಹೋಗೋದೇ ಬೇಜಾರು ಅಂತ ಈಗ ಮಾತಾಡ್ತಾ ಇರ್ಬೇಕಿದ್ರೆ ಹೇಳ್ಬಿಟ್ರಿ.
ಹೌದು ಸರ್.
ಆದರೆ ಸುಮಾರು 100ಕ್ಕೂ ಹೆಚ್ಚು ಇಂಟರ್ನ್ಯಾಷನಲ್ ಸೆಮಿನಾರ್ಗಳಲ್ಲಿ ಭಾಗವಹಿಸಿದ್ದೀರಿ.
ಸರ್, ಅದು ನಮ್ಮ ಕರ್ತವ್ಯ ಸರ್.
ಹಾಂ.
ಯಾಕೆಂದರೆ ಇಂಟರ್ನ್ಯಾಷನಲ್ ಅಂದ ತಕ್ಷಣ ಬೇರೆ ದೇಶಕ್ಕೆ ಹೋಗ್ಬೇಕಂತ ಇಲ್ಲ ಸರ್.
ಹ್ಮ್.
ಇಲ್ಲಿ ದೇಶದ ಎಲ್ಲ ಮೂಲೆಗಳಲ್ಲೂ ಕಾನ್ಫರೆನ್ಸ್ ನಡೀತಾ ಇರುತ್ತೆ.
ಹ್ಮ್.
ಈಗ ನಮ್ಮ ಫೀಲ್ಡಲ್ಲಿ ಯಾರು ಪಾಪ್ಯುಲರ್ ಇರ್ತಾರೆ ಅಂಥವ್ರನ್ನ ಕರೀತಾರೆ ಸರ್, ನೀವು ಬಂದು ಒಂದು ಟಾಕ್ ಕೊಡಿ ಅಂತೇಳಿ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಸೊ ನಮಗೆ ಸುಮಾರು ಕಡೆ ಕರೆದಿದ್ರಿ. ಅರ್ಲಿಯರು ನಾನು ಪ್ರೊಫೆಸರ್ ಆಗೋದಕ್ಕೆ, ಅಂದರೆ I mean permanent employee ಆಗೋದಕ್ಕಿಂತ ಮೊದಲು ಆ್ಯಸ್ ಎ ಪಾರ್ಟಿಸಿಪೆಂಟ್ ನಾನು ಕೂಡ ಭಾಗವಹಿಸ್ತಿದ್ದೆ.
ಹ್ಮ್.
ನನ್ನ ಪೇಪರ್ನ ಪ್ರೆಸೆಂಟ್ ಮಾಡ್ತಾ ಇದ್ದೆ.
ಹ್ಮ್.
ಅದು ನಮಗೆ ಒಂದು ಸ್ವಲ್ಪ ಪಾಪ್ಯುಲಾರಿಟಿ ಜಾಸ್ತಿ ಆದಮೇಲೆ ನಮ್ಮನ್ನೇ ಒಬ್ಬ ರಿಸೋರ್ಸ್ ಪರ್ಸನ್ ಆಗಿ ಕರೀಲಿಕ್ಕೆ ಶುರು ಮಾಡಿದ್ರು.
ಹ್ಮ್.
ಇವತ್ತು ಒಂದು ಕಾನ್ಫರೆನ್ಸ್ ನಡೀತಾ ಇದ್ದಾರೆ ಅಂತಂದರೆ ಅಲ್ಲಿ ನಮಗೊಂದು ಆಹ್ವಾನ ಪತ್ರಿಕೆ ಇರುತ್ತೆ ಸರ್, ನಮ್ಮದೇ ಆದ ಒಂದು ಲೆಕ್ಚರ್ ಅಂತ ಇರುತ್ತೆ.
ಹ್ಮ್.
ನಾವು ಅದು ಒಂದು ಗೌರವ ಸರ್.
ಹ್ಮ್.
ಒಬ್ಬ ಪ್ರೊಫೆಸರ್ಗೆ ಕೊಡುವಂಥ ಗೌರವ ಅದು ಒಂದು
ಒಂದು ದಿನ ಎರಡು ದಿನ ವಾರದ ಮಟ್ಟಿಗೆ ವಿದೇಶಕ್ಕೆ ಹೋಗುವುದು ಬೇರೆ, ವಿದೇಶದಲ್ಲೇ ಉಳಿದುಕೊಳ್ಳೋದು ಬೇರೆ.
ಬೇರೆ ಬೇರೆ.
ವಿದೇಶದಲ್ಲಿ ಉಳಿದುಕೊಳ್ಳೋದು ಬೇಡ, ವಿಸಿಟ್ ಮಾಡಿ ಬರೋದು ಬೆಸ್ಟು.
ಅದು ಭಾಳ ಒಳ್ಳೆ ಸರ್ ಅದು.
ಹಾಂ, ಆ ರೀತಿಯಲ್ಲಿ ಮಾಡ್ತಾ ಇದ್ದೀರಿ. ಹಾಗೆಯೇ ಜರ್ನಲಲ್ಲಿ ಅಂತ ನೀವು ಪಬ್ಲಿಷ್ ಮಾಡಬೇಕು ಅಂತಂದರೆ ತಮ್ಮ ಸುಮಾರು 16 ನ್ಯಾಷನಲ್ ಆ್ಯಂಡ್ ಇಂಟರ್ನ್ಯಾಷನಲ್ ಜರ್ನಲ್ಗಳಲ್ಲಿ ಪಬ್ಲಿಷ್ ಆಗಿದೆ.
ಹೌದೌದು. ನನ್ನವು ಸುಮಾರು ಹಂಡ್ರೆಡ್ಸ್ ಜರ್ನಲ್ಸ್, ಒಂದೇ ಜರ್ನಲಲ್ಲೇ 100 ಪೇಪರ್ ಆಗಿರ್ಬೋದು.
ಅಲ್ಲ, ನಾನು ಹೇಳ್ತಾ different title journals.
and different journals ಅಂದರೆ ಆ 16 ನಾನು ಅಲ್ಲಿ ಏನು ಸ್ಪೆಸಿಫಿಕ್ ಆಗಿ ನಾನು ಒಂದು ಕಡೆ ಮೆನ್ಷನ್ ಮಾಡಿದ್ದೆ.
ಹ್ಞೂ
ಅದು ಏನು ಸರ್ ಅಂತಂದರೆ highly related to mathematics,
ಹ್ಞೂ ಹ್ಞೂ it is purely related to mathematics.
purely mathematics. ಕೆಲವು ಏನಾಗಿದೆ, ನಾನು ಜರ್ನಲ್ ಆಫ್ ಕೆಲರೋಮೆಟ್ರಿ ಅಂತ ಇದೆ.
ಹ್ಞೂ
ಜರ್ನಲ್ ಆಫ್ ಕೆಲರೋಮೆಟ್ರಿ ಕೆಮಿಸ್ಟ್ರಿ ಅವರು ಮಾಡ್ತಾರೆ, ಅದರಲ್ಲಿ ಫಿಸಿಕ್ಸ್ ಅವರು ಮಾಡ್ತಾರೆ, ನಾನು ಮಾಡಿದ್ದೀನಿ.
ಹ್ಞೂ ಹಾಂ, ಅಂದರೆ ಇಲ್ಲಿ ಒಂಥರ ಸೈನ್ಸ್ mathematics ಅನ್ನ ಡಿಫ್ರೆನ್ಶಿಯೇಟ್ ಮಾಡೋ ಹಾಗಿಲ್ಲ.
ಜರ್ನಲ್ ಆಫ್ ಮಾಲಿಕ್ಯುಲರ್ ಲಿಕ್ವಿಡ್ಸ್ ಅಂತ ಇದೆ.
ಹಾಂ ಹಾಂ
ರೈಟ್ ರೈಟ್. ನಾನು ಜರ್ನಲ್ ಆಫ್ ಇದು ಮಾಲಿಕ್ಯುಲರ್ ಲಿಕ್ವಿಡ್ಸ್ ಅಂತ ಇದೆ ಸರ್.
ಹಾಂ
ಅದು ಕೆಮಿಸ್ಟ್ರಿ ಅವರು ಮಾಡ್ತಾರೆ, ಫಿಸಿಕ್ಸ್ ಅವರು ಮಾಡ್ತಾರೆ, ನಾನು ಮಾಡ್ತೀನಿ.
ಹ್ಞೂ
ಅಂದರೆ ನಿಮ್ಮ ಕಂಟೆಂಟ್ ಮೇಲೆ ಪಬ್ಲಿಕೇಶನ್ ಆಗೋದು.
ಹಾಂ ಹಾಂ.
ಪ್ಯೂರ್ mathematics ಅನ್ನೋದೇ ಜರ್ನಲ್ ಯಾವುದು ಅಂತಂದರೆ ಒಂದು 16-17 ಜರ್ನಲ್ದು ಡಿಫ್ರೆಂಟ್ ಜರ್ನಲ್ಸ್ ಇದೆ, ಅದರಲ್ಲಿ ಸುಮಾರು ಪೇಪರ್ ಆಗಿದೆ ಸರ್.
ಅಂದರೆ ನಾನು ಇದನ್ನು ಯಾಕೆ ಕೇಳ್ತಾ ಇದ್ದೀನಿ ಅಂತಂದರೆ, ಇತ್ತೀಚಿನ ದಿನದಲ್ಲಿ ನಮ್ಮ ಹುಡುಗರು 10th ಇಲ್ಲ PUCಗೆ ಬರ್ತಾ ಇದ್ದಾಗಲೇ ರಿಲೇಟೆಡ್ ಜರ್ನಲ್ಸ್ಗಳನ್ನು ಅವರಿಗೆ ಇಂಟ್ರೆಸ್ಟ್ ಇರೋ ಫೀಲ್ಡಲ್ಲಿ ಓದ್ತಾ ಹೋಗೋದು ಅನುಕೂಲ ಅಂತ ಅನ್ಸೋದಿಲ್ವಾ?
ಹ್ಞೂ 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 ಸರ್, ಈಗ ಆ ಲೆವೆಲ್ಲಿಗೆ ನೀವು ನಿಮಗೀಗ ಈ ನನ್ನ ಮಗ PUC ಓದಿದ್ದಕ್ಕೆ ನನಗೊಂದು ಸ್ವಲ್ಪ ಅನುಭವ ಆಗಿದೆ ಸರ್.
ಹ್ಞೂ
ಈಗ ನಾರ್ಮಲ್ಲಾಗಿ PUC ಓದೋದೇ ಬೇರೆ ಇದೆ ಸರ್.
ಹ್ಞೂ ಹೌದು.
ಈ JEE ಅಡ್ವಾನ್ಸು ಮೈನ್ಸ್ ಅಂತ ಹೋಗೋದೇ ಬೇರೆ ಇದೆ ಸರ್.
ಹ್ಞೂ
ಈ JEE advance mains ಅಂತ ಯಾರು ಹೋಗ್ತಾರೆ ನೋಡಿ, ನೀವು NITs IITs ಹೋದರೆ ಯೂಶ್ವಲಿ ಅವರಿಗೆ ಅಸೈನ್ಮೆಂಟ್ಸ್ ಥರನೇ ಜಾಸ್ತಿ ಕೆಲಸ ಇರುತ್ತೆ, ಪ್ರಾಜೆಕ್ಟ್ ವರ್ಕ್ಗಳೇ ಇರುತ್ತೆ.
ಹೌದು ಹೌದು, ಪ್ರಾಜೆಕ್ಟ್ ವರ್ಕ್ಗಳೇ ಇರುತ್ತೆ.
ಅಂದರೆ ಅವರಿಗೆ they have that capacity.
ಹೌದು. ಹ್ಞೂ
ಈಗ ಅಂದರೆ ನಾನು ಇಲ್ಲಿ ನಾರ್ಮಲ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಹೋಗೋರು ಓದಲ್ಲ ಅಂತ ಹೇಳಲ್ಲ, ಅದರಲ್ಲೂ ಜಾಣರಿರ್ತಾರೆ, ಅವ್ರಿಗೆ ಎಕ್ಸ್ಪ್ಲೋರ್ ಇರಲ್ಲ, ಅವ್ರಿಗೆ ಎಕ್ಸ್ಪೋಸ್ ಕೊಡೋಕ್ಕೆ ಆಗಿರಲ್ಲ.
ಅಲ್ಲ, ಹೌದು.
ಅಷ್ಟು ಬಿಟ್ಟರೆ ಅವ್ರಿಗೆ ಆ ಕೆಪಾಸಿಟಿ ಇಲ್ಲ ಅಂತಲ್ಲ, ಅವ್ರಿಗೆ ಆ ರೀತಿನಲ್ಲಿ ಟ್ರ್ಯಾಕ್ ತೋರಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಎಲ್ಲೋ ಒಂದು ಕಡೆ ಕೆಲವು ಕಡೆ ಕೆಲವು ಕಾಲೇಜಸ್ ಎಡುತ್ತಾ ಇರ್ಬೋದು, ಕೆಲವು ಕಾಲೇಜಸ್ಸು ಎಕ್ಸ್ಪ್ಲೋರ್ ಕೊಡ್ತಾ ಇದ್ದಾರೆ.
ಹ್ಞೂ
ಕೆಲವು ಕಾಲೇಜಲ್ಲಿ ನೀವು ಹೇಳ್ದ ಹಾಗೆ ಜರ್ನಲ್ ಲಿಸ್ಟ್ ಕೊಟ್ಬಿಟ್ಟು ಇಂಥದ್ದೇ ಪೇಪರ್ ಓದು ಅಂತೇಳಿ ಇನ್ಸಿಸ್ಟು ಕೂಡ ಮಾಡ್ತಾ ಇದ್ದಾರೆ ಸರ್.
ಹ್ಞೂ ಯಾಕೆಂತಂದರೆ ಇತ್ತೀಚಿನ ದಿನದಲ್ಲಿ ಪ್ರಾಜೆಕ್ಟ್ ವರ್ಕ್ ಕೊಡಲಿ ಕೊಡದೇ ಇರಲಿ, ಇಂಟ್ರೆಸ್ಟ್ ಇರೋ ಏರಿಯಾಗಳ ಜರ್ನಲ್ಗಳನ್ನು ನಮ್ಮ ವಿದ್ಯಾರ್ಥಿಗಳು ಓದ್ತಾ ಹೋದಾಗ ಅವರು ಒಂದು ಇಂಟ್ರೆಸ್ಟನ್ನು ಡೆವಲಪ್ ಮಾಡ್ಕೋಬೋದು.
ಹೌದು, ಅಫ್ಕೋರ್ಸ್. ಹೌದೌದೌದು ಹೌದೌದೌದೌದು
ಆಮೇಲೆ ವರ್ಲ್ಡ್ ವೈಡ್ ಏನು ನಡೀತಿದೆ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ it is the very ಹೌದು.
ಹೌದೌದು. ಇವತ್ತು ಕರೆಂಟ್ ಸಿಚುಯೇಷನ್, ಕರೆಂಟ್ ಏನು ಡೆವಲಪ್ಮೆಂಟ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಜ್ಞಾನ ಇರುತ್ತೆ ಅವನಿಗೆ.
ಹ್ಞೂ ಹೌದು.
ಹೌದು ಸರ್.
ಈಗ ಪುನಃ ನಾನು ನಿಮ್ಮ ರಿಸರ್ಚಿಗೆ ಬರ್ತೀನಿ.
ಹಾಂ, ಬನ್ನಿ ಸರ್.
ಈಗ ನಿಮ್ಮ ರಿಸರ್ಚಿಂದ ನಮ್ಮ ಜನರಿಗೆ ಏನು ಅನುಕೂಲ?
ಸರ್, ಈಗ ನಾನು ಆವಾಗಲೇ ಹೇಳಿದೆ, ನಾನು ನಿಮ್ಮ ಕಾರ್ ರೇಡಿಯೇಟರ್ ಇರ್ಬೋದು ಅಥವಾ ಒಂದು ಬೈಕ್ ಹೆಡ್ ಇರ್ಬೋದು, ಫಿನ್ ಸ್ಟ್ರಕ್ಚರ್ ಅಂತ ಒಂದು ಇದು ಮಾಡ್ತಾ ಇದ್ದೀನಿ ಅಂತ.
ಹ್ಞೂ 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 ಹ್ಞೂ
ಈಗ ನೀವು ಒಂದು ಯಾವುದು ಒಂದು ಟೀ ಮೇಕರ್ ಟೀ ಬೌಲ್ ಬರುತ್ತೆ ಸರ್.
ಹ್ಞೂ
ಟೀ ಬೌಲ್ಗೆ ಒಂದು ಹ್ಯಾಂಡಲ್ ಇರುತ್ತೆ ಅಲ್ವಾ ಸರ್?
ಹ್ಞೂ ಹ್ಞೂ
ಆ ಹ್ಯಾಂಡ್ಲ್ ಎಷ್ಟು ಉದ್ದ ಇರಬೇಕು, ಅದು ಯಾವ ಮೆಟಲ್ದು ಆಗಬೇಕು.
ಹ್ಞೂ
ಯಾಕೆಂದರೆ ಎಲ್ಲ ಮೆಟಲ್ ಇಷ್ಟೇ ಹ್ಯಾಂಡ್ಲ್ ಇತ್ತಂದರೆ ಕೈ ಸುಟ್ಟೋಗುತ್ತೆ ನಿಮಗೆ.
ಹ್ಮ್ ಹ್ಮ್
ತುಂಬ ದೂರ ಆದರೆ ಮೆಟಲ್ ವೇಸ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಪ್ರೋಪ್ರಿಯೇಟ್ ಲೆಂತ್ ಬೇಕು ಅದು. ಅಂದರೆ ಟೆಂಪ್ರೇಚರ್ ಇಲ್ಲಿಂದ ಟೀ ಕುದೀತಾ ಇದೆ ಅಂದರೆ 100 ಡಿಗ್ರಿ ಸೆಲ್ಸಿಯಸ್ ರೀಚ್ ಆಗಿದೆ ಅಂತ.
ಹ್ಮ್.
ಇಲ್ಲಿಂದ ಇಲ್ಲಿಗೆ ಬರುವಾಗ ಅಂಡ್ 100 ಡಿಗ್ರಿ ಸೆಲ್ಸಿಯಸ್ ರೀಚ್ ಆದಮೇಲೆ ಈ ಎಡ್ಜಲ್ಲಿ, ಹ್ಯಾಂಡಲ್ ಎಡ್ಜಲ್ಲಿ, ಇನ್ನೊಂದು ತುದಿನಲ್ಲಿ ಎಷ್ಟು ಟೆಂಪ್ರೇಚರ್ ಇದೆ
ಎಷ್ಟು ಟೆಂಪರೇಚರ್ ಇರುತ್ತೆ, ಎಷ್ಟು ವಿಡ್ತಲ್ಲಿ ರಬ್ಬರ್ಗಳನ್ನು ಹಾಕಬೇಕು.
ಇರಬೇಕು. ರಬ್ಬರ್ ಇಲ್ಲ ಸರ್, ಬರೀ ಮೆಟಲ್ದೇ ಇರುತ್ತೆ. ನೀವು ರಬ್ಬರ್ದು ನೀವು ನೋಡಿರಕ್ಕಿಲ್ಲ ಮೋಸ್ಟ್ಲಿ.
ಹ್ಮ್
ಕಾರ್ಕಿಂದ ಬರ್ತಾ ಇದೆ ಇವಾಗ, ಕಾರ್ಕ್ ಇರೋವಂಥದ್ದು ಬರ್ತಾ ಇದೆ.
ಹ್ಮ್.
ಮೊದಲೆಲ್ಲ ನೋಡಿ ಅಲ್ಯೂಮಿನಿಯಮ್ದೇ ಇಲ್ಲ ಸ್ಟೀಲ್ದೇ, ಸ್ಟೈನ್ಲೆಸ್ ಸ್ಟೀಲ್ದೇ ಹ್ಯಾಂಡಲ್ ಇರೋವಂಥದ್ದು ಬರ್ತಾ ಇತ್ತು.
ಹೌದು ಹೌದು ಹೌದು. ಈಗ ಒಂಥರ ಈ ಪ್ಲಾಸ್ಟಿಕ್ ಥರದ್ದನ್ನು ಅಂಟಿಸ್ತಾ ಇದ್ದಾರಲ್ಲ.
ಅದು ಕಾರ್ಕಿಂದ ಉಪಯೋಗಿಸ್ಕೊತಾ ಇದ್ದಾರೆ ಸರ್.
ಹ್ಮ್
ಅವನ್ನ ಆ ಫಿನ್ ಸ್ಟ್ರಕ್ಚರ್ ಅನ್ನೋದ್ರ ಮೇಲೆ ನಾವು ಕೆಲಸ ಮಾಡ್ತಾ ಇದೀವಿ ಸರ್.
ಹ್ಮ್
ಈಗ ಹೊಸದಾಗಿ ಇನ್ನೊಂದು ವೇವ್ಲೆಟ್ ಥಿಯರಿ ಅಂತ ಉಪಯೋಗಿಸ್ಕೊತಾ ಇದ್ವಿ.
ಹ್ಮ್
ವೇವ್ಲೆಟ್ ಥಿಯರಿ ಅಂತಂದರೆ ಈಗ ಒಂದು ಡಿಫ್ರೆನ್ಷಿಯಲ್ ಈಕ್ವೇಷನ್ನ ಸಾಲ್ವ್ ಮಾಡಲಿಕ್ಕೆ ಒಂದು ಮೆಥಡ್ ಸರ್ ಅದು.
ಹ್ಮ್ ಹ್ಮ್ ಹ್ಮ್
ಆ ಮೆಥಡನ್ನ ಅದನ್ನು ಆಲ್ರೆಡಿ ವೇವ್ಲೆಟ್ ಥಿಯರಿನಲ್ಲಿ ಮಾಡಿದ್ದಾರೆ, ರಿಸರ್ಚ್ ಮಾಡಿದ್ದಾರೆ. ನಾವೇನು ಮಾಡ್ತಾ ಇದ್ದೀವಿ ಸರ್ ಅಂತಂದರೆ ಆ ವೇವ್ಲೆಟ್ಸ್ಗೆ, ವೇವ್ಲೆಟ್ಸ್ ಅಂದರೆ ಕೆಲವು ಪಾಲಿನಾಮಿಯಲ್ ಸರ್, ಆರ್ಥೋಗೋನಲ್ ಪಾಲಿನಾಮಿಯಲ್ಸ್ ಅಂತ ಬರುತ್ತೆ.
ಹ್ಮ್ ಹ್ಮ್
ಹೊಸ ಪಾಲಿನಾಮಿಯಲ್, ನಮ್ಮದೇ ಆದ ಪಾಲಿನಾಮಿಯಲ್ಗಳನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
ಅದು ಇಲ್ಲಿ ನಾನು ಅವಾಗಲೇ ಹೇಳಿದೆ ಸರ್, ದೇವರು mathematics ಎರಡು ಒಂದೇ ಅಂತ.
ಹ್ಮ್
ದೇವರು mathematics ನ್ನು ನಾನು ಕಂಪೇರ್ ಮಾಡ್ತೀನಿ ಸರ್.
ಹ್ಮ್.
ಯಾಕೆಂದರೆ ಸೃಷ್ಟಿನಲ್ಲಿ ಎಲ್ಲದಕ್ಕೂ ಕಾರಣ ದೇವರೇ, ಬಟ್ ದೇವರು ಯಾರಿಗೂ ಕಾಣಲ್ಲ.
ಹೌದು. ಹ್ಮ್.
ಹಾಗೆ mathematics ಎಲ್ಲದಕ್ಕೂ ಕಾರಣ, ಬಟ್ mathematics ಎಲ್ಲೂ ಕಾಣಿಸ್ಕೊಳಲ್ಲ.
ಹೌದು ಹೌದು
ಹಾಗಾಗಿ ನನ್ನ ಡೈರೆಕ್ಟ್ ಅಪ್ಲಿಕೇಶನ್ನ ನೀವು ನೋಡ್ಲಿಕ್ಕೆ ಕಷ್ಟ ಆಗುತ್ತೆ.
ಹೌದು. ಅಂದರೆ mathematics ಕ್ಯಾಲ್ಕುಲೇಷನ್ ಇದರಲ್ಲಿ ಇದೆಯಾ ಅಂತಂದರೆ ಇದೆ, ಅದು ಕಣ್ಣಿಗೆ ಕಾಣುತ್ತಾ ಅಂತಂದರೆ ಗೊತ್ತಿಲ್ಲ.
ಇದೆ ಕಲೆ ಗೊತ್ತಾಗುತ್ತೆ ಯಾರಿಗೆ. Those are ಈಗ ಭಕ್ತ ಕುಂಬಾರಂಗೆ ದೇವ್ರು ಕಾಣಿಸ್ಕೊಂಡ್ರು, ಭಕ್ತ ಪ್ರಹ್ಲಾದಂಗೆ ದೇವ್ರು ಕಾಣಿಸ್ಕೊಂಡ್ರು. ಯಾಕೆ ಕಾಣಿಸ್ಕೊಂಡ್ರು ಅವ್ರಿಗೆ ಅಂತಂದ್ರೆ ಅವರು ದೇವರೇ ಜೀವನ ಅಂತ ಮಾಡಿದವರು.
ಹೌದು
ಹಾಗೆ mathematics ಏ ಜೀವನ ಅಂತೇಳಿ ಯಾರಿರ್ತಾರೆ ಅಂಥವ್ರಿಗೆ ಎಲ್ಲೆಲ್ಲಿ ಯಾವ ಒಂದು ಪೆನ್ನಲ್ಲಿ ಏನು mathematics ಇದೆ, ಒಂದು ಕುಕ್.
ಹೌದು
ಈಗ ಸರ್ ನೀವು ಡಿಶ್ ಉಪಯೋಗಿಸ್ತೀರಲ್ವಾ, ಯಾವುದು ನಿಮ್ಮ ಬುಟ್ಟಿ, ಮನೆಗಳೆಲ್ಲ ಬುಟ್ಟಿ ಇರುತ್ತೆ.
ಹೌದು ಹೌದು ಹೌದು. ಆ್ಯಂಟನಾ ಡಿಶ್ಗಳು.
ಆ ಡಿಶ್ಶು ಬುಟ್ಟಿ ಶೇಪಲ್ಲಿ ಇರುತ್ತೆ, ಪ್ಯಾರಾಬೋಲಾ ಶೇಪಲ್ಲಿ.
ಹ್ಞೂ. ಹಾಂ
ಯಾಕೆ ಅದೇ ಶೇಪಲ್ಲಿ ಇರುತ್ತೆ? ಬುಟ್ಟಿ ನಿಮಗೆ ಸರ್ಕ್ಯುಲರ್ ಶೇಪಲ್ಲಿ ಇರುತ್ತಲ್ವಾ, ಒಂದು ಪ್ಯಾರಾಬೋಲಾ ಶೇಪಲ್ಲಿ ಇರುತ್ತೆ, ಯಾಕೆ ಅದೇ ಶೇಪಲ್ಲಿ ಇರಬೇಕು?
ಹಾಂ. ಹ್ಞೂ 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 ಹ್ಞೂ.
ಅದಕ್ಕೆ ಕಾರಣ ಇದೆ sir. Parabola property, that is mathematics. ಆ ಪ್ಯಾರಾಬೋಲಾ ಪ್ರಾಪರ್ಟಿ ಏನು ಹೇಳುತ್ತೆ ಅಂತಂದರೆ, ನೀವು ಒಂದು ಪ್ಯಾರಾಬೋಲಕ್ಕೆ ಆ ಏನು ಸರ್ಕ್ಯುಲರ್ ಶೇಪಲ್ಲಿ ಇದೆಯಲ್ವಾ, ಸೆಮಿಸ್ಪಿಯರ್ ಥರ ಇಷ್ಟೇ ಇಷ್ಟಿರುತ್ತೆ.
ಹಾಂ ಹಾಂ. ಹೌದು ಹೌದು.
ನೀವು ಯಾವುದೇ ಡೈರೆಕ್ಷನಿಂದ ಸ್ಟ್ರೈಟ್ ಲೈನ್ನ ಹಾಕಿದರೆ ಅವುಗಳ
ಸೆಂಟ್ರಿಗೆ ಬಂದು ಕೂತ್ಕೊಳ್ಳುತ್ತೆ.
ರಿಫ್ಲೆಕ್ಷನ್ಸು ಒಂದು ಪಾಯಿಂಟ್ ಹತ್ರ ಕನ್ವರ್ಜ್ ಆಗುತ್ತೆ.
ಹ್ಞೂ. ಸೆಂಟ್ರಿಗೆ ಬಂದು ಕೂತ್ಕೊಳ್ಳುತ್ತೆ.
ನಿಮ್ಮ ಸಿಗ್ನಲ್ಸ್ ಏನು, ನಿಮ್ಮ ರೇಡಿಯೋ ಸಿಗ್ನಲ್ಸ್ ಇರ್ಬೋದು, TV signals ಇರ್ಬೋದು, ಎಲೆಕ್ಟ್ರೋಮ್ಯಾಗ್ನೆಟಿಕ್ ಸಿಗ್ನಲ್ಸ್ ಬಂದವು ಹಿಂಗೆ ಬಿದ್ದುಬಿಟ್ಟು ಒಂದು ಪಾಯಿಂಟ್ ಹತ್ರ ಕನ್ವರ್ಜ್ ಆಗುತ್ತೆ. ಅಲ್ಲಿ ನೀವು ರಿಸೀವರ್ನ ಇಟ್ಟಿರ್ತೀರಿ.
ಅಂದರೆ
ಇಲ್ಲಿ ನೀವು ಬುಟ್ಟಿ ಕಾಣುತ್ತೆ ಬಿಟ್ಟರೆ ನಿಮಗೆ mathematics ಕಾಣಲಿಲ್ಲ.
ಹೌದು, ನೀವು ಎಲ್ಲಿಯೂ ಕೂಡ mathematics ಕಾಣಿಸೋದೇ ಇಲ್ಲ.
ದೇವರು ಕಾಣ್ತಾನೆ ಸರ್,
<laughs> ಅದೇ ಥರದಲ್ಲಿ ನೀವು ಎಲ್ಲ ಕಡೆಯಲ್ಲೂ mathematics ಇದೆ.
100% ಸರ್.
ಊಟ ಮಾಡುವಾಗ ತಟ್ಟೆಯಲ್ಲೂ ಕೂಡ mathematics ಕಾಣಬಹುದು.
ಹೌದು ಸರ್, ಹೌದು ಸರ್, ಹೌದು ಸರ್,
ತಟ್ಟೆ ಶೇಪ್ನಿಂದ ಹಿಡಿದು ಅಗಳಿನವರೆಗೆ, ಅದಕ್ಕೆ ಹಾಕುವಂತಹ ಸಾಂಬಾರಿನ ದ್ರವ್ಯಗಳವರೆಗೂ ಕೂಡ.
ಹೌದು ಸರ್. ಆ ಕಾಂಪೋಸಿಷನ್ಸ್ ಎಲ್ಲ ಬಂದೇ ಬರುತ್ತಲ್ಲ ಸರ್, ಅದನ್ನೆಲ್ಲ ನಾವು mathematics.
ಹೌದು. ಹಾಗೆಯೇ ಒಂದು ಇತ್ತೀಚಿನ ದಿನದಲ್ಲಿ ಡಾಕ್ಟರ್ ಗಿರೀಶ್ ಅವರೇ, ಈ ವೇಸ್ಟ್ ಮ್ಯಾನೇಜ್ಮೆಂಟು ಬಹಳ ಒಂದು ದೊಡ್ಡ ಸಮಸ್ಯೆ ಆಗಿದೆ.
ಹ್ಞೂ ಹ್ಞೂ
ಈ ವೇಸ್ಟ್ ಮ್ಯಾನೇಜ್ಮೆಂಟ್ಗಳಿಂದ ಇತ್ತೀಚಿನ ದಿನದಲ್ಲಿ ಕೆಲವೊಂದು ಇಟ್ಟಿಗೆಗಳನ್ನು ಮಾಡ್ತಾ ಇದ್ದಾರೆ, ಬೇರೆ ಬೇರೆ ರೀತಿಯದಲ್ಲಿ ಕ್ಯಾಲ್ಕುಲೇಷನ್ನ ಉಪಯೋಗಿಸ್ಕೊಂಡು ಕೂಡ ಮಾಡ್ತಾ ಇದ್ದಾರೆ. ತಾವು ಸಾಧ್ಯವಾದರೆ ಆ ನಿಟ್ಟಿನಲ್ಲಿ ಏನಾದರೂ mathematics ಕ್ಯಾಲ್ಕುಲೇಷನ್ ಮಾಡಿ.
ಹ್ಞೂ ಹ್ಞೂ ಅಫ್ಕೋರ್ಸ್ ಸರ್, ಅದನ್ನು ನನಗೆ ಒಂದು ಕ್ರೈಸ್ತ್ ಕಾಲೇಜ್ ಅಂತ ಬೆಂಗಳೂರಲ್ಲಿ ಇದೆಯಲ್ಲ ಸರ್, ಅಲ್ಲಿ ನಮ್ಮ ಸ್ಟೂಡೆಂಟ್ ಒಬ್ಬ ಮಹಾಂತೇಶ ಅಂತ ಇದ್ದ, ಅವನಿಗೊಂದು ಪ್ರಾಜೆಕ್ಟ್ ಕೊಟ್ಟಿದ್ದರು.
ಹ್ಞೂ ಹಾಂ, ಅಲ್ಲ, ನೀವಾದರೂ ಮಾಡಿ, ನಿಮ್ಮ ಮಕ್ಕಳಿಗಾದರೂ ಹೇಳಿ ಮಾಡಿಸಿ.
ಅವರು ಆ ಪ್ರಾಜೆಕ್ಟನ್ನ ಇದೇ ವೇಸ್ಟ್ ಮ್ಯಾನೇಜ್ಮೆಂಟಲ್ಲಿ ಎಷ್ಟು ಟೆಂಪ್ರೇಚರ್ ಕೊಡಬೇಕು, ಎಷ್ಟು ಟೆಂಪ್ರೇಚರಿಂದ ನಮಗೆ ಪೊಲ್ಯೂಷನ್ ಬರಲ್ಲ, ಎಷ್ಟು ಟೆಂಪ್ರೇಚರ್ ಎಕ್ಸೀಡ್ ಆದರೆ ಪೊಲ್ಯೂಷನ್ ಬರುತ್ತೆ.
ಹ್ಞೂ ಹೌದು.
ಆ ಇಟ್ಟಿಗೆಗೆ ಈಗ ಸುಮ್ಮನೆ ಇಟ್ಟಿಗೆ ಇದಕ್ಕೆ ಅಂತೇಳಿ ಬಟ್ಟಿಗೆ ಇದಾಕ್ಬಿಟ್ಟು ಉಬ್ಲು ತುಂಬಿಟ್ಟು ಸುಮ್ಮನೆ ರೋಡ್ ತುಂಬ ಹೊಗೆ ತುಂಬಿಡ್ತಾರೆ.
ಹ್ಞೂ ಹೌದು ಹೌದು ಹೌದು
ಆದರೆ ಅಪ್ರೋಪ್ರಿಯೇಟ್ ಟೆಂಪ್ರೇಚರ್ ಎಷ್ಟು ಬೇಕು, ಎಷ್ಟು ಟೆಂಪ್ರೇಚರ್ ಇದ್ದರೆ ಇಟ್ಟಿಗೆ ಅಪ್ರೋಪ್ರಿಯೇಟ್ ಆಗುತ್ತೆ, ನೀರಲ್ಲಿ ಕರಗಲ್ಲ ಅನ್ನೋದನ್ನು ಕ್ಯಾಲ್ಕುಲೇಷನ್ ಮಾಡಲಿಕ್ಕೆ ಒಂದು ಪ್ರಾಜೆಕ್ಟ್ ಕೊಟ್ಟಿದ್ರು ಸರ್ ನಮ್ಮ ಸ್ಟೂಡೆಂಟಿಗೆ.
ಹೌದು. ಹ್ಞೂ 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 ಅಂದರೆ ಯಾಕೆಂತಂದ್ರೆ ಇತ್ತೀಚಿನ ದಿನದಲ್ಲಿ ಇದೊಂದು ಅತಿ ಒಂದು ಸಮಸ್ಯೆಯಾಗಿ ಕಾಡ್ತಾ ಇರುವಂಥದ್ದು.
ಆ ಥರ ವರ್ಕನ್ನು ಮಾಡ್ತಾ ಇದ್ದಾರೆ ಸರ್. 100% ಸರ್. ಹೌದೌದು, ನೀವು ಹೇಳೋ ಸತ್ಯ ಇದೆ ಅದು.
ಆ ನಿಟ್ಟಿನಲ್ಲಿಯೂ ಕೂಡ ನೀವಾಗಲಿ ನಿಮ್ಮ ವಿದ್ಯಾರ್ಥಿಗಳಿಗಾಗಲಿ ಪ್ರಾಜೆಕ್ಟ್ ಕೊಡೋದರ ಮುಖಾಂತರ ಒಂದು ಕ್ಯಾಲ್ಕುಲೇಷನ್ನಲ್ಲಿ ಇಷ್ಟಿಷ್ಟು ಮಾಡಿದರೆ ಇದು ಒಂದು ಅನುಕೂಲ ಆಗಬಹುದು ಅನ್ನೋದನ್ನು ಒಂದು ರಿಸರ್ಚ್ ಆದರೆ ಅದು ದೇಶಕ್ಕೆ ಕೊಡುವಂಥ ಒಂದು.
ಹೌದೌದು. ಇಲ್ಲ ಸರ್, ನಡೀತಾ ಇದೆ.
ಹ್ಞೂ
ಬಟ್ ಒಬ್ಬನೇ ಪ್ರೊಫೆಸರು ಎಲ್ಲ ದೋಣಿ ಮೇಲೆ ಕಾಲಿಡೋಕ್ಕಾಗಲ್ಲ ಸರ್.
ಹ್ಞೂ ಹ್ಞೂ ಅಲ್ಲ, ನಾನು ಹೇಳಿದ್ದು ನಿಮ್ಮ ಏರಿಯಾದವರು ಈ ಒಂದು ಥಿಂಕ್ ಮಾಡಿ ಇದರ ನಿಟ್ಟಿನಲ್ಲಿ.
ಇದು ಮಾಡ್ತಾ ಇದ್ದಾರೆ ಸರ್, ಮಾಡ್ತಾ ಇದ್ದಾರೆ. ನಾನು ಹೇಳಿದೆ ನಮ್ಮ ವಿದ್ಯಾರ್ಥಿಗೆ ಒಬ್ಬನಿಗೆ ಅದ್ರ ಮೇಲೆ ಪ್ರಾಜೆಕ್ಟ್ ಕೊಟ್ಟಿದ್ರು ಅವರು. ಆ ಪ್ರಾಜೆಕ್ಟ್ ಕೊಟ್ಬಿಟ್ಟೆ ಹುಡುಗಂಗೆ. ಅವನೀಗ ಅಮೇರಿಕಾದಲ್ಲಿದ್ದಾನೆ ಸರ್ ಹುಡುಗ. ಅವನು ಈಗ ಅಮೇರಿಕಕ್ಕೆ ಹೋಗಿ 3 ವರ್ಷ ಆಯಿತು.
ಹ್ಞೂ ಹ್ಞೂ ಹ್ಞೂ
ಈಗ ಅಲ್ಲೇ ಫ್ಯಾಕಲ್ಟಿಯಾಗಿ ವರ್ಕ್ ಮಾಡ್ತಾ ಇದ್ದಾನೆ ಅವನು.
ಹಾಂ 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 ಹಾಂ.
ಅದು ಹೆಮ್ಮೆ ಕೂಡ ನಮಗೆ. ಸೊ ಅವ್ನಿಗೆ ಅದೇ ಪ್ರಾಜೆಕ್ಟ್ ಮೇಲೆ ವರ್ಕ್ ಮಾಡಿದ್ದೆ ಸರ್ ಅವ್ರ ಕಾಲೇಜಲ್ಲಿ.
ಅಂದರೆ ಈ ರೀತಿಯ ಹೊಸ ಹೊಸ ಯೋಚನೆಗಳು ಬರಲಿ, ಈ ನಿಟ್ಟಿನಲ್ಲಿ ನಮ್ಮ ಸಾರ್ವಜನಿಕರು ಯೋಚನೆ ಮಾಡಲಿ, mathematics ನ್ನು ಆಸಕ್ತಿದಾಯಕವಾಗಿ ತಿಳ್ಕೊಳ್ಳಿ.
ಹ್ಞೂ ಸರ್. ಹೌದು ಸರ್, ಹೌದು ಸರ್.
mathematics ಉ ಹೊರ ದೇಶದ್ದಲ್ಲ, ನಮ್ಮ ದೇಶದ್ದೇ, ನಮ್ಮ ದೇಶದ ಕೊಡುಗೆ ಅನ್ನೋದನ್ನು ಅರ್ಥೈಸ್ಕೊಳ್ಳಿ.
ನಮ್ಮದು ನಾವು ಇನ್ನೊಂದು ಐಡಿಯಾ ಮಾಡಿದ್ದೀನಿ ಸರ್. ಅದು ನಾನು ಒಂದು ಸಣ್ಣದಾಗಿ ಒಂದು ಪ್ರಾಜೆಕ್ಟು ಕೂಡ ಮಾಡಿದ್ದೆ ಅದನ್ನು. ಏನು ಅಂತಂದರೆ, ಈ ಹಳ್ಳಿ ಕಡೆ ಹೋದರೆ ನಿಮ್ಗೆ ಅಡಿಕೆ ಎಲ್ಲಿ ಜಾಸ್ತಿ ಸಿಗುತ್ತೋ ಅಲ್ಲಿ ಅಡಿಕೆ ಸಿಪ್ಪೆ ರೋಡ್ಗೆಲ್ಲ ಹಾಕ್ಬಿಟ್ಟಿರ್ತಾರೆ.
ಹೌದು ಹೌದು ಹೌದು.
ರೋಡ್ ಎಲ್ಲಿ ಬೇಕಾದ್ರೂ ಅಡಿಕೆ ವೇಸ್ಟು, ತೆಂಗಿನಕಾಯಿ ವೇಸ್ಟು ಎಲ್ಲ ರೋಡಿಗೆ ಬಿಸಾಕ್ಬಿಟ್ಟಿದ್ದಾರೆ.
ಹ್ಞೂ
ಈಗ ಅದ್ರ ಬದಲು ನಾವೇನು ಅಂದ್ಕೊಂಡ್ವಿ ಅಂತಂದರೆ, ಹಂಗೆ ಮಾಡೋ ಬದಲು ಅದನ್ನು ಅದು ಡಿಕಂಪೋಸು ಆಗಲ್ಲ ಬೇಗ, ಅಡಿಕೆ ಪ್ರಾಡಕ್ಟು ಲೇಟ್ ಡಿಕಂಪೋಸ್ ಆಗ್ತಾ ಇದೆ.
ಹ್ಞೂ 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 ಸ್ವಲ್ಪ ಲೇಟು.
ಅದಕ್ಕೆ ಈ ಸ್ಟೀಮ್ ಇಂಜಿನ್ ಬರುತ್ತಲ್ಲ ಸರ್, ಸ್ಟೀಮ್ ಇಂಜಿನ್ನ ಗೌರ್ಮೆಂಟ್ನವ್ರು ಏನಾದರೂ ಒಂದು ಸಬ್ಸಿಡಿಯಲ್ಲಿ ಸ್ಟೀಮ್ ಇಂಜಿನ್ ಮಾಡಿಕೊಟ್ಬಿಟ್ರೆ ಈ ಅಡಿಕೆ ವೇಸ್ಟನ್ನು ಉಪಯೋಗಿಸ್ಕೊಂಡು ಅವ್ರ ಕರೆಂಟನ್ನು ಅವರೇ ಜನ್ರೇಟ್ ಮಾಡ್ಕೊಳ್ಳೋ ರೀತಿಯಲ್ಲಿ ಮಾಡಿದರೆ ಭಾಳ ಅನುಕೂಲ ಆಗುತ್ತೆ ಅಂತೇಳಿ ನಾನು ಒಂದು ಪ್ರಾಜೆಕ್ಟ್ ಬರೆದಿದ್ದೆ ಸರ್ ಅದು.
ಹ್ಞೂ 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 ಹಾಂ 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 ಹಾಂ.
ಬಟ್ ಅದು ಇನ್ನು ಗೊತ್ತಲ್ಲ ಸರ್, ಇವತ್ತಿನ ಪರಿಸ್ಥಿತಿ ಎಲ್ಲೆಲ್ಲಿ ಹೋಗಿ ನಿಲ್ತವೆ, ಎಲ್ಲೆಲ್ಲಿ ಹೋಗಿ ಬಿಡ್ತವೆ ಗೊತ್ತಿಲ್ಲ ಸರ್ ಅದು.
ಹೌದು ಹೌದು.
ಆ ಥರ ಒಂದು ನಾನೊಂದು ಪ್ರಪೋಸಲ್.
ಇಲ್ಲ, ಯಾವುದೋ ಒಂದು ಕಂಪನಿಯ R&D unit ಈ ಎಲೆಕ್ಟ್ರಿಸಿಟಿ ಜನ್ರೇಷನ್ಗೆ ಈಗ ಹೇಗೆ ಸೋಲಾರ್ ಪಾಪ್ಯುಲರ್ ಆಗ್ತಾ ಇದೆಯೋ.
ಹ್ಞೂ ಸರ್, ಈಗ ನಾನು ಅದನ್ನು ಇದು ಮಾಡ್ತಾ ಇಲ್ಲ ಸರ್. R&D ಯೂನಿಟ್ನವನು ಹಳ್ಳಿ ಹಳ್ಳಿಗೆ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ ಸರ್.
ಕಲೆಕ್ಟ್ ಮಾಡೋದಕ್ಕಲ್ಲ, ಒಂದು ರಿಸರ್ಚ್ ಮಾಡಿ ಆ ತರಹದ ಒಂದು ಇಂಜಿನ್ ಅನ್ನ ವೆರಿ ಲೋ ರೇಟ್ನಲ್ಲಿ.
ಅದೇ ಒಂದು ಒಂದು ಲೋ ರೇಟ್ನಲ್ಲಿ ಒಂದು ಸಬ್ಸಿಡಿಯಲ್ಲಿ ಒಬ್ಬ ರೈತಂಗೆ ಕೊಟ್ಟ ಅಂತಂದ್ರೆ ಅವನು ಅಲ್ಲೇ ಮನೆ ಮುಂದೆ ಬಿದ್ದಿರೋ ಕಸ ತಗೊಂಡ್ಬಿಟ್ಟು ಅದಕ್ಕೆ ಹಾಕೊಂಡು ಅವನ ಕರೆಂಟನ್ನ ಅವನೇ ಜನರೇಟ್ ಮಾಡ್ಕೋತಾನೆ, ಯಾರ ಮೇಲೂ ಡಿಪೆಂಡ್ ಆಗಲ್ಲ.
ಹೌದು, ನಾವು ಗೋಬರ್ ಗ್ಯಾಸ್ ಅನ್ನ ನೋಡಿದೀವಿ, ಸೋಲಾರ್ದನ್ನ ನೋಡಿದೀವಿ, ಈ ರೀತಿಯದ್ದನ್ನು ಕೂಡ ಒಂದು ಮಾಡಿ ಅವರ ಒಂದು ವೇಸ್ಟ್ ಅನ್ನ ಅಲ್ಲೇ
ಮತ್ತೆ ಮಾಡ್ಬೋದಲ್ಲ ಸರ್, ಮಾಡ್ಬೋದು. ಆ ಥರ ಒಂದು ಐಡಿಯಾ ಕೂಡ ನಾನು ಒಂದು ಪ್ರಪೋಸಲ್ನ ನಾನು ಇದು ಮಾಡಿದ್ದೆ.
ಅದು ಮುಂದಿನ ದಿನಗಳಲ್ಲಿ ಈ ರೀತಿಯ ಯೋಚನೆಗಳು, ಹೊಸ ಹೊಸ ಆಲೋಚನೆಗಳು ಬರ್ತಾ ಹೋಗಲಿ, ಹೊಸ ಹೊಸ ಆವಿಷ್ಕಾರಗಳು ಆಗಲಿ.
ಹೌದು ಸರ್.
ತಾವು ಯಂಗ್ ಸೈಂಟಿಸ್ಟ್ ಅಂತ ಅವಾರ್ಡ್ ತಗೊಂಡಿದ್ದೀರಿ, ಹಾಗೇನೆ ಜೀವಮಾನದ ಸೈಂಟಿಸ್ಟು ಪದವಿ ನೀವು ಬರಲಿಲ್ಲ ಅಂತ ಕೊರಗಿದೆ ಅಂತ ಆರಂಭದಲ್ಲಿ ಹೇಳ್ತಿದ್ರಿ.
ಇಲ್ಲ ಸರ್, ಈಗ ನಾನು ಅದನ್ನು ಹೇಳಿದೆ, ಫಸ್ಟ್ ಲಿಸ್ಟಲ್ಲಿ ಬರಲಿಲ್ಲ ನಾನು ಜೀವಮಾನ ಸಾಧನೆಯಲ್ಲಿ. ಅದಾದ್ಮೇಲೆ ಈ 6 ವರ್ಷಗಳಲ್ಲೂ ನಾನು ಆ ಲಿಸ್ಟಲ್ಲಿ ಇದ್ದೀನಿ, ಜೀವಮಾನ ಸಾಧನೆ ಎರಡು ಲಿಸ್ಟಲ್ಲಿ ಇದ್ದೀನಿ ಸರ್.
ಎರಡು ಲಿಸ್ಟಲ್ಲಿ ಹಾಗಿದ್ರೆ ಕಂಗ್ರಾಟ್ಸ್ ಅನ್ನು ಹೇಳ್ತಾನೆ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ.
ಎರಡು ಲಿಸ್ಟಲ್ಲಿ ಹೌದು.
ನಮಸ್ಕಾರ.
Thank you sir, thank you. So ನಿಮ್ಮ ಆಕಾಶವಾಣಿಗೆ ಕರೆದಿ ನನಗೆ ಇಷ್ಟು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನನ್ನ ಧನ್ಯವಾದಗಳನ್ನ ಹೇಳ್ತೀನಿ sir. Thank you very much.
ಇದುವರೆಗೆ ಸ್ಟಾನ್ಫರ್ಡ್ ವಿಶ್ವವಿದ್ಯಾಲಯ ಸಿದ್ಧಪಡಿಸಿರುವ ಜಗತ್ತಿನ 2% ವಿಜ್ಞಾನಿಗಳ ಪಟ್ಟಿಯಲ್ಲಿ ಸ್ಥಾನ ಪಡೆದ ಕುವೆಂಪು ವಿಶ್ವವಿದ್ಯಾನಿಲಯದ Department of PG Studies and Research in mathematics ನ Dr.B.J. ಗೀರೀಶ್ ಅವರೊಡನೆ ಸಂವಾದವನ್ನು ಕೇಳಿದಿರಿ. ಈ ಸಂವಾದದಲ್ಲಿ ಇದುವರೆಗೆ ಭಾಗವಹಿಸಿದವರು ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್.